ಈ ಸೈಟ್ಗಳನ್ನ ಇವತ್ತು ತಗೊಂಡಿದ್ದಾರೆ. ಆ ಸೈಟ್ಗಳಲ್ಲಿ ಯಾವುದೇ ಬಿಲ್ಡಿಂಗ್ ಕಟ್ಟಕ್ಕೆ ಪರ್ಮಿಷನ್ ಕೊಡಬಾರ್ದು, ಯಾವುದೇ ಕಮರ್ಷಿಯಲ್ ಆಕ್ಟಿವಿಟೀಸ್ಗಳು ಮಾಡ್ಲಿಕ್ಕೂ ಕೂಡ ಪರ್ಮಿಷನ್ ಕೊಡಬಾರ್ದು ಅನ್ನೋಂಥ ಕೇಸನ್ನ ನಿನ್ನೆ ದಾಖಲೆ ಮಾಡಿದೀವಿ.
ಈಗಾಗಲೇ ತುಂಬಾ ಜನ 50-50 ರೇಷನ್ ಅಲ್ಲಿ ನಿವೇಶನವನ್ನ ಪಡೆದಂತವ್ರು ಒಂದಷ್ಟು ಜನ ಮಾರಾಟ ಕೂಡ ಮಾಡ್ಬಿಟ್ಟಿದ್ದಾರೆ.
ಕೆಲವ್ರಿಗೆ ಪಾಪ ಗೊತ್ತಿಲ್ಲದೆ ಮಾರಿರ್ತಾರೆ, ಅವ್ರಿಗೆ ಯಾರು ಮಾರಿರ್ತಾರೆ ಅವರೆಲ್ಲ ಈ ನಾಡ್ ಭಾಷೆಯಲ್ಲಿ ಹೇಳ್ಬೇಕಾದ್ರೆ ದೊಡ್ಡ ದೊಡ್ಡ ಕುಳಗಳವರು ಎಲ್ಲ ನೂರಾರು ಕೋಟಿ ಸಾವಿರಾರು ಕೋಟಿ ಇಟ್ಕೊಂಡ್ರವ್ರು. ನೀವು ಅವ್ರ ಮೇಲೆ ಕೇಸ್ ಹಾಕಿದ್ರೆ ನಿಮ್ ದುಡ್ಡು ವಾಪಸ್ ಬರುತ್ತೆ. 50 ಸೈಟ್ ಅಲ್ಲಿ ತಗೊಂಡಿದ್ದಾರೆ, ಅವ್ರು ಉಲ್ಟಾ 50-50 ಅವ್ನಿಗೆ ಯಾರು ಕೊಟ್ಟವ್ರು ಅವ್ನ ಮೇಲೆ ಕೇಸ್ ಹಾಕಿದ್ರೆ ಖಂಡಿತ ನಿಮ್ ದುಡ್ಡು ವಾಪಸ್ ಬರುತ್ತೆ. ಯಾಕಂದ್ರೆ ಅವನ ಮೇಲೆ ನೀವು 420 ಕೇಸು ಹಾಕ್ಬೋದು, ಫೋರ್ಜರಿ ಕೇಸು ಹಾಕ್ಬೋದು, ಬೇರೆ ಬೇರೆ ಕ್ರಿಮಿನಲ್ ಕೇಸ್ ಹಾಕ್ಬೋದು.
ಈ ಅಧಿಕಾರಿಗಳಿಗೆ ಅದೆಷ್ಟು ಧೈರ್ಯ ಇರಬಾರ್ದು ಸರ್, ಕಾನೂನಿನ ಮೇಲೆ ಭಯನೇ ಇಲ್ವಾ ಅಂತ ಅವ್ರಿಗೆ?
ಆದ್ರೆ ಈ ದಿನೇಶ್ ನಟೇಶ್ ಮಾಡಿದಾರಲ್ಲ, ಇದು ಮೈಸೂರು ಇತಿಹಾಸದಲ್ಲೇ ಇಷ್ಟು ದೊಡ್ಡ ಭ್ರಷ್ಟಾಚಾರ ಮಾಡಿರಂತ ಉದಾಹರಣೆ ನಿಮ್ಗೆ ಸಿಗಲ್ಲ. ಒಬ್ಬ ರೌಡಿ ಹೆಂಗೆ ವರ್ತಿಸ್ತಾನೆ, ಅಧಿಕಾರ ಸ್ಥಾನದಲ್ಲಿ ಕುತ್ಕೊಂಡು ಯಾರಿಗೂ ಕೇರ್ ಮಾಡದೆ ಮುಂದೆ ನುಗ್ಗಿರೋದು ಕಾನೂನು ಬಾಹಿರವಾಗಿ ಅಂತಂದ್ರೆ ಈ ದಿನೇಶ್ ಕುಮಾರ್. ಕರಪ್ಷನ್ ಅನ್ನಂಥದ್ದು ಇದ್ದೇ ಇದೆ, ಇಲ್ಲ ಅಂತ ಹೇಳಲ್ಲ. ಒಂದ್ ಕಡೆ ಜಾಸ್ತಿ ಇರ್ಬೋದು, ಒಂದ್ ಕಡೆ ಕಡಿಮೆ ಇರ್ಬೋದು, ಪ್ರೊಫೆಷನ್ ಆಗ್ಬೋದು, ಇನ್ಸ್ಟಿಟ್ಯೂಷನ್ ಆಗ್ಬೋದು. ಸೊ ಇವರು ಸೈಟ್ನ ವಾಪಸ್ ಕೊಟ್ಟಾಕ್ಷಣಕ್ಕೆ ಕಾನೂನಿನ ಹಿಡಿತದಿಂದ ಹೊರಗಡೆ ಬರ್ತಾರೆ ಅನ್ನೋಂಥದ್ದು ಅದು ಸಾಧ್ಯ ಇಲ್ಲ. ಒಬ್ಬ ಅಧಿಕಾರಿ ಮೇಲ್ನೋಟಕ್ಕೆ ಕಾನೂನು ಬಾಹಿರವಾಗಿ ಕೆಲಸ ಮಾಡಿದಾನಂದ್ರೆ ಅವನ ಮೇಲೆ ಕ್ರಿಮಿನಲ್ ಕೇಸು ರಿಜಿಸ್ಟರ್ ಆಗ್ತಾ ಇರಬೇಕು, ಇನ್ವೆಸ್ಟಿಗೇಷನ್ ಕಂಪ್ಲೀಟ್ ಆಗಿ ಚಾರ್ಜ್ ಶೀಟ್ ಆಗಂತ ಟೈಮ್ನಲ್ಲಿ ಫಾರ್ಮಾಲಿಟಿ ಪರ್ಮಿಷನ್ ತಗೊಳ್ಳಂತದ್ದಾಗಬೇಕು. ದಿನೇಶ್ ಕುಮಾರ್ ಈ ಮೈಸೂರು ಇತಿಹಾಸದಲ್ಲಿ ಮೊದಲನೇವನು. ಈ ದಿನೇಶ್ ಕುಮಾರ್ ತರ 100 ಜನ ಆಗ್ಬಿಡ್ತಾರೆ, ಈ ರಕ್ಷಣೆಗಳು ಹಿಂಗೆ ಉಳ್ಕೊಬಿಟ್ಟ ಅಂತ. ಸೊ ಕಿತ್ತಾಗಂತ ಸಮಯ ಬಂದಿದೆ, ಈ ಸಮಯದಲ್ಲೇನೆ ಕಿತ್ತಾಗಂತ ಪ್ರಕ್ರಿಯೆಯನ್ನು ನಡಿಬೇಕು ಅನ್ನೋದು ನನ್ನ ಮನವಿ.
ಮೈಸೂರಿನ ಮಹಾರಾಜರು ಮೈಸೂರಿನಲ್ಲಿ ವಾಸ ಮಾಡ್ತಕ್ಕಂತಹ ನಿವೇಶನ ರಹಿತರಿಗೆ ಒಂದು ಸೂರನ್ನು ಕೊಡಬೇಕು ಅನ್ನೋ ಕಾರಣಕ್ಕಾಗಿ ಈ ಮೂಡವನ್ನು ಪ್ರಾರಂಭ ಮಾಡಿದ್ರು. ಈಗ ಈ ಒಂದು ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ ಪ್ರತಿದಿನ ಒಳ್ಳೆ ವಿಚಾರಕ್ಕೆ ಸುದ್ದಿ ಆಗಬೇಕಾಗಿದ್ದ ಪ್ರಾಧಿಕಾರ ಈಗ ಬೇರೆ ಬೇರೆ ವಿಚಾರಕ್ಕೆ ಸದ್ದು ಮಾಡ್ತಾ ಇದೆ, ಸುದ್ದಿ ಆಗ್ತಿದೆ. ಈಗಾಗಲೇ ರಾಜ್ಯದ ಮುಖ್ಯಮಂತ್ರಿಗಳ ಬುಡಕ್ಕೆ ಈ ಒಂದು 50-50 ರೇಷನಲ್ಲಿ ಸೈಟ್ ಪಡೆದಂಥ ಪ್ರಕರಣ ಬಂದಿದೆ. ಈಗಾಗಲೇ FIR ದಾಖಲಾಗಿದೆ, ತನಿಖೆ ನಡೀತಾ ಇದೆ. ಆದರೆ ಇದು ಕ್ರಿಮಿನಲ್ ಕೇಸ್ಗಳು ಆಗಿರೋದ್ರಿಂದ ಅದರ ತನಿಖೆ ಆ್ಯಂಗಲ್ ಬೇರೆ ಇರುತ್ತೆ. ಇದು ಸಿವಿಲ್ ಮ್ಯಾಟ್ರಲ್ಲಿ ಭೂಮಿಗೆ ಸಂಬಂಧಪಟ್ಟಿರೋದ್ರಿಂದ ಒಂದು ಸಿವಿಲ್ ಒಂದು FIR ಮಾಡಿ ತನಿಖೆ ಮಾಡಬೇಕು ಅಂತೇಳಿ ಈಗ ಮೈಸೂರಿನ ಸಿವಿಲ್ ನ್ಯಾಯಾಲಯದಲ್ಲಿ ವಕೀಲರಾದಂಥ ಅರುಣ್ ಕುಮಾರ್ ಅವರು ಒಂದು ದಾವೆಯನ್ನು ಹೂಡಿದ್ದಾರೆ. ಸೊ ಅವ್ರು ನಮ್ಮೊಟ್ಟಿಗೆ ನಾನು ಮಾತಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ಕಾರ. ಈಗಾಗಲೇ ಒಂದು ತನಿಖಾ ಸಂಸ್ಥೆ ತನಿಖಾ ಮಾಡ್ತಾ ಇದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಒಂದು ಆಯೋಗ ಕೂಡ ರಚನೆ ಆಗಿದೆ, CBIನಲ್ಲಿದೆ, ED ಇದೆ. ಈಗ ಮತ್ತೊಂದು ವಿಚಾರವನ್ನು ಈಗ ನೀವು ಬಯಲಿಗೆ ತರ್ತಾ ಇದ್ದೀರಾ, ಸಿವಿಲ್ ನ್ಯಾಯಾಲಯದಲ್ಲಿ ಒಂದು ದಾವೆಯನ್ನು ಹೂಡಿದ್ರ, ಯಾವ ಕಾರಣಕ್ಕೋಸ್ಕರ ಅಂತ?
ನೋಡಿ, ಏನಾಗಿದೆ ಇವತ್ತು ಈ ಮೈಸೂರಿನಲ್ಲಿ ನಡೆದಿರತಕ್ಕಂಥ ದೊಡ್ಡ ಕೇಳಿಲ್ಲ ಕಂಡಿಲ್ಲ ಅಷ್ಟು ದೊಡ್ಡ ಮಟ್ಟದ ಭ್ರಷ್ಟಾಚಾರ ಏನಾಗಿದೆ ಮುಡಾನಲ್ಲಿ, ಅದರಲ್ಲಿ 50-50 ಸೈಟ್ನಲ್ಲಿ ಕಡಲೆಪುರಿ ಹಂಚಂಗೆ ಸಾಕಷ್ಟು ರಾಜಕಾರಣಿಗಳು, ಸಾಕಷ್ಟು ರಿಯಲ್ ಎಸ್ಟೇಟ್ ಮಾಫಿಯವರು ಸೈಟ್ಗಳನ್ನ ಪಡ್ಕೊಬಿಟ್ಟಿದ್ದಾರೆ. ಕಾನೂನು ಬಾಹಿರವಾಗಿ ಪಡ್ಕೊಂಡು ಏನು ಮಾಡ್ತಾ ಇದ್ದಾರೆ, ಮುಗ್ಧರನ್ನ ಅದರಲ್ಲಿ ಮಾರ್ಬಿಟ್ಟು ಅದರೊಳಗಡೆ ಈ ಜಾಲದೊಳಗಡೆ ಸಿಗಿಸ್ಬಿಟ್ಟು ಇವ್ರು ದುಡ್ಡು ಮಾಡ್ಕೊಂಡು ಓಡೋಗಂಥದ್ದು ಇವರ ಸಂಚು ಮೂಲತಃ. ಸೊ ನಾವು ನಿನ್ನೆ ಮೈಸೂರು ಸಿವಿಲ್ ಕೋರ್ಟ್ನಲ್ಲಿ ಸೂಟನ್ನು ಫೈಲ್ ಮಾಡಿದ್ದೀವಿ. ಅದು ಸೂಟಲ್ಲಿ ಫೈಲ್ ಮಾಡಿರೋಂಥ ಮೇಯ್ನ್ ಪಾಯಿಂಟ್ಸ್ ಏನಪ್ಪ ಅಂತ ಅಂದರೆ, 2015 ನಂತರ ಯಾವ್ಯಾವ ಲೇಔಟ್ಗಳು ಅಥವಾ ಸ್ಕೀಮ್ಗಳು 50-50 ಅಡಿನಲ್ಲಾಗಿದೆ ಅದನ್ನೆಲ್ಲ ಕೂಡ ಕಾನೂನು ಬಾಹಿರ ಅಂತ ಘೋಷಣೆ ಮಾಡಿ ಅನ್ನೋಂಥದ್ದು ಒಂದು. ಎರಡು, 50-50 ಸ್ಕೀಮಿಗೆ ಸಂಬಂಧಪಟ್ಟಂಗೆ ಯಾವುದೇ ಥರದ ಪ್ರಕ್ರಿಯೆ ಮುಂದೆ ಮಾಡಬಾರ್ದು ಅನ್ನೋಂಥದ್ದು ಎರಡು. ಮತ್ತು ನಟೇಶು ಮತ್ತು ದಿನೇಶ್ ಹಿಂದೆ ಇದ್ದಂಥ ಕಮಿಷನರ್ ಅವಧಿನಲ್ಲಿ 50-50 ಸ್ಕೀಮು, ಪ್ರೋತ್ಸಾಹ ನಿವೇಶನ, ಬಿಡಿ ನಿವೇಶನ ಮತ್ತು change of land, change of site, ಈ ಇನ್ಸೆಂಟಿವ್ ಕೂಡ ಮತ್ತು ಚೇಂಜ್ ಆಫ್ ಸೈಟ್ ಕೂಡ, ಇದೆರಡರಲ್ಲೂ ಇಷ್ಟು ಇದರಲ್ಲಿ ಯಾವ್ಯಾವ ಸೈಟ್ಗಳು ಅಲಾಟ್ ಆಗಿದೆ ಅಷ್ಟು ಸೈಟ್ಗಳನ್ನು ಕೂಡ ಕಾನೂನು ಬಾಹಿರ ಅನ್ನೋಂಥದ್ದು ಘೋಷಣೆ ಮಾಡೋದ್ರ ಜೊತೆಗೆ ಈಗ ಯಾರು ತಗೊಂಡಿದ್ದಾರೆ ಅವರು ಇತರರಿಗೆ ಪರೆಭಾರ ಮಾಡಬಾರ್ದು ಈ ಎನ್ಕ್ವೈರಿ ಮುಗಿಯೋ ತನಕ, ಈ ಕೇಸ್ ಮುಗಿಯೋ ತನಕ ಅಂತ ನಿನ್ನೆ ಕೇಸನ್ನ ದಾಖಲೆ ಮಾಡಿದ್ದೀವಿ. ಜೊತೆಗೆ ಯಾರು ಈ ಸೈಟ್ಗಳನ್ನು ಇವತ್ತು ತಗೊಂಡಿದ್ದಾರೆ ಆ ಸೈಟ್ಗಳಲ್ಲಿ ಯಾವುದೇ ಬಿಲ್ಡಿಂಗ್ ಕಟ್ಟಕ್ಕೆ ಪರ್ಮಿಷನ್ ಕೊಡಬಾರ್ದು, ಯಾವುದೇ ಕಮರ್ಷಿಯಲ್ ಆಕ್ಟಿವಿಟೀಸ್ಗಳು ಮಾಡಲಿಕ್ಕೂ ಕೂಡ ಪರ್ಮಿಷನ್ ಕೊಡಬಾರ್ದು ಅನ್ನೋಂಥ ಕೇಸನ್ನು ನಿನ್ನೆ ದಾಖಲೆ ಮಾಡಿದ್ದೀವಿ. ಅದು principal civil judge and JMFC ಮೈಸೂರಿನಲ್ಲಿ ದಾಖಲೆ ಮಾಡಿದ್ದೀವಿ. ಕೇಸ್ ನಂಬರ್ ಬಂದು 1762/2024. ನಾನು ಮತ್ತು ಇನ್ನೊಬ್ಬ ಸತೀಶ್ ಅನ್ನೋರು ಸೇರಿ ಈ ಕೇಸನ್ನು ಫೈಲ್ ಮಾಡಿದ್ವಿ.
ಒಂದು ಒಳ್ಳೆ ವಿಚಾರನ ಪ್ರಸ್ತಾಪ ಮಾಡಿದ್ದಾರೆ. ಯಾಕಂದರೆ ತುಂಬ ಜನ ಮುಗ್ಧರು ಅವರ ಲೈಫ್ ಟೈಮ್ ಅಚೀವ್ಮೆಂಟ್ ಒಂದು ಮೈಸೂರಿನಲ್ಲಿ ಒಂದು ನಿವೇಶನ ತಗೋಬೇಕು, ಅದರಲ್ಲೂ ಕೂಡ MUDA ಅಪ್ರೂವಲ್ ಆಗಿದೆ, MUDA ಸೀಲು ಸಿಗ್ನೇಚರ್ ಇದೆ ಅಂತ ಹೇಳಿದ್ರೆ, ಈಗಾಗಲೇ ತುಂಬ ಜನ 50-50 ರೇಷನಲ್ಲಿ ನಿವೇಶನವನ್ನು ಪಡೆದಂಥವ್ರು ಒಂದಷ್ಟು ಜನ ಮಾರಾಟ ಕೂಡ ಮಾಡಿಬಿಟ್ಟಿದ್ದಾರೆ. ಸಾರ್ವಜನಿಕರಿಗೆ ಏನು ಹೇಳ್ತಾರೆ?
ಸಾರ್ವಜನಿಕರಿಗೆ ಏನಾಗುತ್ತೆ, ಕಾನೂನು ಇದೆ, ಬೈಯರ್ಸ್ ಬಿವೇರ್ ಅಂತ, ತಗೊಳ್ಳೋಕ್ಕಿಂತ ಮೊದಲೇ ಜೋಪಾನವಾಗಿರಿ ಅಂತ. ಕೆಲವ್ರಿಗೆ ಪಾಪ ಗೊತ್ತಿಲ್ಲದೆ ಮಾರಿರ್ತಾರೆ, ಅವ್ರಿಗೆ ಯಾರು ಮಾರಿರ್ತಾರೆ ಅವರೆಲ್ಲ ದೊಡ್ಡ ದೊಡ್ಡ, ಈ ನಾಡು ಭಾಷೆಯಲ್ಲಿ ಹೇಳ್ಬೇಕಾದ್ರೆ ದೊಡ್ಡ ದೊಡ್ಡ ಕುಳಗಳೇ ಅವರು, ಎಲ್ಲ ನೂರಾರು ಕೋಟಿ ಸಾವಿರಾರು ಕೋಟಿ ಇಟ್ಕೊಂಡ್ರವರು. ನೀವು ಅವ್ರ ಮೇಲೆ ಕೇಸ್ ಹಾಕಿದ್ರೆ ನಿಮ್ಮ ದುಡ್ಡು ವಾಪಸ್ ಬರುತ್ತೆ ಖಂಡಿತ. ಯಾರು ಈ 50-50 ಸೈಟಲ್ಲಿ ತಗೊಂಡಿದ್ದಾರೆ ಅವ್ರು ಉಲ್ಟಾ 50-50 ಅವ್ನಿಗೆ ಯಾರು ಕೊಟ್ಟವ್ರು ಅವನ ಮೇಲೆ ಕೇಸ್ ಹಾಕಿದ್ರೆ ಖಂಡಿತ ನಿಮ್ಮ ದುಡ್ಡು ವಾಪಸ್ ಬರುತ್ತೆ. ಯಾಕಂದ್ರೆ ಅವನ ಮೇಲೆ ನೀವು 420 ಕೇಸು ಹಾಕ್ಬೋದು, ಫೋರ್ಜರಿ ಕೇಸು ಹಾಕ್ಬೋದು, ಬೇರೆ ಬೇರೆ ಕ್ರಿಮಿನಲ್ ಕೇಸ್ ಹಾಕ್ಬೋದು, ಸಿವಿಲ್ ರಿಕವರಿ ಸೂಟ್ ಹಾಕ್ಬೋದು. ನಿಮ್ಮ ದುಡ್ಡಂತೂ ಗ್ಯಾರಂಟಿ ಇಂಥವ್ರಿಂದ ಅಂತೂ ವಾಪಸ್ ಬರುತ್ತೆ ಒಂದು. ಜೊತೆಗೆ ನಿವೇಶನ ಪಾಪ ಇಲ್ಲದೆ ಮೂಲತಃ ಒಂದು 80,000 ಸೈಟ್ ಅವರಿದ್ದಾರೆ, ಅಂಥವ್ರಿಗೆ ಮಾಡೋಂಥ ನಿವೇಶನಗಳಿಗೆ ಸಂಬಂಧಪಟ್ಟಂಗೂ ಕೂಡ ನೀವು ನೋಡಿ, ನಮ್ಮ ಈ ದಟ್ಗಳಿನಲ್ಲಿ ಒಂದು ಸರ್ವೆ ನಂಬರು 27/3, 27/1, 15/1, 15/2ರಲ್ಲಿ ಸುಮಾರು 17 ಎಕರೆ 22 ಗುಂಟೆ MUDA ಲ್ಯಾಂಡ್ ಅಂಥವನ್ನೆಲ್ಲ ಸೈಟ್ ಮಾಡಿಬಿಟ್ಟು ಸೈಟ್ ಹಂಚಂಥ ಅವಕಾಶಗಳಿದ್ರು ಎಲ್ಲ ಕಾನೂನು ಬಾಹಿರವಾಗೆಲ್ಲ ಮಾಡಿ ಹಂಚ್ತಾ ಇದ್ದಾರೆ. ನಿಯರ್ ಬೈ ನಮ್ಮ ಈ ಏನು ಆಂದೋಲನ ಸರ್ಕಲ್ ಅಂತ ಹೇಳ್ತೀವಿ, ರಾಮಕೃಷ್ಣ ಸರ್ಕಲ್ ಅಂತ, ಅಲ್ಲಿರೋಂಥ ಎಡಬಲ ಇರೋಂಥ ಲ್ಯಾಂಡು 17.5 ಎಕರೆ ಲ್ಯಾಂಡು ಸುಪ್ರೀಂ ಕೋರ್ಟಿಂದ ವಾಪಸ್ ಬಂದು ಕ್ವಾಶ್ ಆಗಿದ್ರು ಸಹ ಅದು ಕೋರ್ಟ್ಗೆ ಹಾಕೊಂಡು ಅದಕ್ಕೆ ಇದೇ ದಿನೇಶ್ ಕುಮಾರು ಯಾವುದೇ ಥರದ ಪ್ಲ್ಯಾನ್ ಅಪ್ರೂವಲ್ ಇಲ್ಲ, ಯಾವುದೇ ಥರದ 13 ಸೆಕ್ಷನ್ನಲ್ಲಿ ರಾಜ್ಯ ಸರ್ಕಾರದಿಂದ ಪರ್ಮಿಷನ್ ತಗೊಳ್ದೇನೆ ಯಾರ್ಯಾರಿಗೋ ಖಾತೆ ಮಾಡ್ಕೊಂಡಿದ್ದಾರಂತೆ, ಪ್ಲ್ಯಾನ್ ಇಲ್ಲದೆ ಸೈಟ್ ಹಂಚಿದಾರಂತೆ, ಅನ್ರಿಜಿಸ್ಟರ್ಡ್ ಡಾಕ್ಯುಮೆಂಟ್ಗಳಾಗಿದೆಯಂತೆ. ಇದೆಲ್ಲ ಒಂದು ಜಾಲ. ಇದನ್ನು ಕೂಡ ನಮ್ಮ ಈ ಕೇಸ್ನಲ್ಲಿ ಹಾಕಿದ್ದೀವಿ. ಈ ಜಾಗನ ಏನು ಸರ್ವೆ ನಂಬರ್ ನಿಮ್ಗೆ ಹೇಳಿದೆ ನಾನು, ಈ ಸರ್ವೆ ನಂಬರ್ 27/3 ಮತ್ತು ಇತರ ಸರ್ವೆ ನಂಬರ್ದು, ಅದು ಮೂಡ ಆಸ್ತಿ ಅಂತ ಘೋಷಣೆ ಮಾಡಿ ಅಂತಲೂ ಕೂಡ ನಮ್ಮ ಈ ಕೇಸ್ನಲ್ಲಿ ಹಾಕಿದ್ದೀವಿ.
ಯಾಕಂದರೆ ಸರ್, ನಾನು ಕೂಡ ಈ ಸುದ್ದಿನ ಪ್ರಸಾರ ಮಾಡಿದ್ದೆ. ಸಾಕಷ್ಟು ಜನ MLCಗಳು MLAಗಳು ಪರ ವಿರೋಧವಾಗಿ ಚರ್ಚೆ ಆಗಿತ್ತು. ವೆರಿ ಇಂಟ್ರೆಸ್ಟಿಂಗ್ ಅಂದರೆ ಫ್ರೀಡಮ್ ಆಫ್ ಸ್ಪೀಚ್ ಅನ್ನೋಂಥದ್ದು ಮುಡಾದಲ್ಲಿ ಇರ್ತಕ್ಕಂಥ ಸದಸ್ಯರುಗಳು ಮುಡಾದೊಳಗಡೆ ಇಂಟರ್ನಲ್ ಸಭೆಯಲ್ಲೂ ಕೂಡ ಈ ಪರ್ಟಿಕ್ಯುಲರ್ ವಿಚಾರವನ್ನು ಪ್ರಸ್ತಾಪ ಮಾಡಬಾರ್ದು ಅಂತ ಸ್ಟೇ ತಂದಿದ್ರಂತೆ ಅನ್ನೋ ವಿಚಾರ ಚರ್ಚೆ ಆಯಿತು.
ಇಲ್ಲ, ಅದು ರಾಂಗ್. ಅದು ಚರ್ಚೆ ಮಾಡಬಾರ್ದು ಅಂತ ಸ್ಟೇಗೆ ಈ ಥರ ಏನು ಬಂದಿಲ್ಲ ಅಲ್ಲಿ. ಇಲ್ಲೇನಾಗಿದೆ, ನೀವು DC ಇದು ಲೆಟರ್ ಬರೆದಿದ್ದಾರಲ್ಲ, ಇದು ಅಡ್ವೊಕೇಟ್ ಜನರಲ್ ಆಫ್ ಕರ್ನಾಟಕಗೆ 5/2/24ರಲ್ಲಿ ಬರೆದಿದ್ದಾರೆ ಲೆಟರು. ಯಾರು ಈ ಕೇಸ್ಗೆ ಸಂಬಂಧಪಟ್ಟಂಥ ಮಾಹಿತಿ ತಗೋಬೇಕು ಅಂತಂದರೆ ಇದೊಂದು ಲೆಟ್ರ್ ಓದಿದ್ರೆ ಸಾಕು. ಇದು ಹೈಕೋರ್ಟಿಂದ ಸುಪ್ರೀಂ ಕೋರ್ಟ್ಗೆ ಹೋಗಿ, ಸುಪ್ರೀಂ ಕೋರ್ಟಿಂದ ಸರ್ಕಾರಕ್ಕೆ ಹೋಗಿ, ಸರ್ಕಾರದಿಂದ ಮೂಡಾಗಿ ಬಂದು ಎಲ್ಲ ಮಾಹಿತಿಯೂ ಇದರಲ್ಲಿದೆ. ಈ ದಾಖಲೆ ಓದ್ಬಿಟ್ರೆ ಗೊತ್ತಾಗೋಗುತ್ತೆ ಇದು ಮೂಡ ಆಸ್ತಿ, ಇದ್ರ ಬಗ್ಗೆ ಯಾರ್ಯಾರು ಕೈ ಹಾಕ್ತಾದ್ರೆ ಎಲ್ಲ ಕಾನೂನು ಬಾಹಿರವಾಗಿ ಆಗ್ತಾ ಇದ್ದಾರೆ. ಸೊ ಹಾಗಾಗಿ ಇದು ಮೂಡ ಆಸ್ತಿ ಅಂತ ಘೋಷಣೆ ಮಾಡೋದ್ರ ಜೊತೆಗೆ ಮುಂದೆ ಇದೇ ಈ ಸರ್ವೆ ನಂಬರ್ಗೆ ಸಂಬಂಧಪಟ್ಟಂಗೂ ಕೂಡ ಒಂದು ಸಪ್ರೇಟ್ ಕ್ರಿಮಿನಲ್ ಕೇಸು ಕೂಡ ಹಾಕ್ತೀವಿ.
ಅಂದರೆ ಇದರಲ್ಲಿ ಆಯುಕ್ತರು ಬರ್ತಾರೆ, ಮುಡಾ ಸದಸ್ಯರುಗಳು ಬರ್ತಾರೆ, ಮತ್ತು ಯಾರು ತಗೊಂಡಿದ್ರು ಅವರು ಬರ್ತಾರೆ. ಸರ್, ನಾನೊಂದು ಆ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಅಲ್ಲಿ ಯಾರೋ ಒಬ್ಬರು ಒಂದು ಟ್ರಸ್ಟ್ ಥರ ಮಾಡ್ಕೊಂಡಿರ್ತಾರೆ, ಅವರಿಂದ ಪಡ್ಕೊಳ್ತಾರೆ, ಅವ್ರು ಮತ್ತೆ ಅವರಿಂದ GV ಮಾಡಿಸ್ಕೊಳ್ತಾರೆ. ಆತ ಯಾರೋ GPA holder, sorry GPA holder ಮಾಡಿಸ್ಕೊಂಡಿರ್ತಾರೆ. ಆತ ಇದು ನನಗೆ ಬರಬೇಕು ಅಂತೇಳಿ ಅರ್ಜಿ ಹಾಕ್ತಾನೆ. ಇದು ಸಾಕಷ್ಟು ಪ್ರಹಸನಗಳು ಸುದೀರ್ಘವಾಗಿ ನಡ್ಕೊ ಬಂದಿದೆ ಅನ್ನೋದು ದೊಡ್ಡ ಚರ್ಚೆ ಆಯಿತು ಸರ್ ಇದು ಮುಡಾ ಸಭೆಯಲ್ಲಿ. ಅದಕ್ಕೆ ನಿಮ್ಮ ಗಮನಕ್ಕೆ ತರ್ತಾ ಇದ್ದೀನಿ ನಾನು.
ಮೂಲತಃ ಏನಾಗುತ್ತೆ, ಕಾನೂನಾತ್ಮಕವಾಗಿ ಆದರೆ ಯಾರೂ ಏನು ಪ್ರಶ್ನೆ ಮಾಡಲ್ಲ. ನಾನು ನಿಮ್ಗೆ ಹೇಳಿದ್ನಲ್ಲಿ ಲೆಟರ್ ನೋಡಿದ್ರೆ ಗೊತ್ತಾಗೋಗುತ್ತೆ, ಪೊಸೆಷನ್ ಈ ಕ್ಷಣಕ್ಕೂ ಕೂಡ ಮೂಡಲೇ ಇರೋದಿದು.
ಕ್ಲಿಯರ್ ಕಟ್ಟಾಗಿ ಡಾಕ್ಯುಮೆಂಟ್ ಇದ್ದರೂ ಮುಡಾ ಆಯುಕ್ತ ಒಬ್ಬ KS ಓದ್ ಬಂದಿರತಕ್ಕಂಥ ವ್ಯಕ್ತಿ ಇಷ್ಟೊಂದು ಬ್ಲೈಂಡಾಗಿ ಸೈಟನ್ನು ನೀವು ಹೇಳ್ದಂಗೆ ಕಡಲೆಪುರಿ ಮಾರ್ದಂಗೆ ಮಾರ್ತಾರೆ ಅಂದರೆ ಈ ಅಧಿಕಾರಿಗಳಿಗೆ ಅದೆಷ್ಟು ಧೈರ್ಯ ಇರಬಾರ್ದು ಸರ್? ಕಾನೂನು ಮೇಲೆ ಭಯನೇ ಇಲ್ವಾ ಅಂತ ಅವ್ರಿಗೆ?
ಅಲ್ಲ, ಏನಾಗಿದೆ, ಮೂಡಾನಲ್ಲೇ ಆಗಲಿ ಇತರ ಇನ್ಸ್ಟಿಟ್ಯೂಷನ್ ಆಗಲಿ ಭ್ರಷ್ಟಾಚಾರ ನಡೀತಾ ಇದೆ ಅನ್ನೋಂಥದ್ದು ಎಲ್ಲರಿಗೂ ಗೊತ್ತಿದ್ದಂಥ ವಿಚಾರನೇ. ಆದರೆ ಈ ದಿನೇಶು ನಟೇಶ್ ಮಾಡಿದಾರಲ್ಲ, ಇದು ಮೈಸೂರು ಇತಿಹಾಸದಲ್ಲೇ ಇಷ್ಟು ದೊಡ್ಡ ಭ್ರಷ್ಟಾಚಾರ ಮಾಡಿರೋಂಥ ಉದಾಹರಣೆ ನಿಮ್ಗೆ ಸಿಗಲ್ಲ. ಅಂದರೆ ಒಬ್ಬ ರೌಡಿ ಹೆಂಗೆ ವರ್ತಿಸ್ತಾನೆ, ಅಧಿಕಾರ ಸ್ಥಾನದಲ್ಲಿ ಕುತ್ಕೊಂಡು ಯಾರಿಗೂ ಕೇರ್ ಮಾಡದೆ ಮುಂದೆ ನುಗ್ಗಿರೋದು ಕಾನೂನು ಬಾಹಿರವಾಗಿ ಅಂತಂದರೆ ಈ ದಿನೇಶ್ ಕುಮಾರ್. ಆ ದಿನೇಶ್ ಕುಮಾರ್ 50-50 ಮತ್ತು ಈ ಥರ ಸ್ಕ್ಯಾಮ್ ಅಂದರೆ ಏನೇನು ಪ್ರೋತ್ಸಾಹ ನಿವೇಶನ, ಬಿಡಿ ನಿವೇಶನ, ಚೇಂಜ್ ಆಫ್, ಅದ್ರ ಜೊತೆಗೆ ಈ ಸೈಟ್, ಈ ಲ್ಯಾಂಡ್ದು ಕೂಡ ಎಷ್ಟು ಬ್ಲೇಟೆಂಟಾಗಿ ಮಾಡಿ 17.5 ಎಕರೆ land heart of the city Kuvempu ನಗರ್ನಲ್ಲಿ ಅಂತಂದರೆ, ಮನೆ ಸಿದ್ದರಾಮಯ್ಯನವ್ರ ಮನೆ ಪಕ್ಕ ಅಂತ ಅಂದರೆ ಏನು ಮೂಡ ಆಸ್ತಿ ಅಂತ ಅಂದ್ರೆ ಇವ್ರಿಗೆ ಜನರ ಆಸ್ತಿ ಅನ್ನೋದು ಮರ್ತು ಬಿಟ್ಟಿದ್ದಾರೆ ಇವರು. ನನ್ನ ಆಸ್ತಿ ಹೆಂಗ್ ಬೇಕಾದ್ರೂ ಮಾರ್ಕೋಬಹುದು ಅನ್ನಂಗೆ ಮಾಡ್ತಾ ಇದ್ದಾರೆ ಅಧಿಕಾರಿಗಳು ಇವರು. ಜನರ ಆಸ್ತಿ ಅದನ್ನ ರಕ್ಷಣೆ ಮಾಡಬೇಕು, ಅದಕ್ಕೆ ನನ್ನನ್ನು ಅಪಾಯಿಂಟ್ ಮಾಡಿದ್ದಾರೆ ಇಲ್ಲ ಅಲ್ಲ, ನಾನು ಬಂದಿದ್ದೀನಿ, ನನ್ನ ಆಸ್ತಿ ಇಷ್ಟಿದೆ ಮೂಡಾನಲ್ಲಿ, ಅದನ್ನ ಹೆಂಗೆ ಹೆಂಗೆ ಹಂಚ್ಬೇಕು ಅನ್ನಂಗೆ ಹಂಚಿದ್ದಾರೆ ಇವರು. ಇವ್ರಿಗೆಲ್ಲ ಒಂದು ಗತಿ ಕಾಣಿಸ್ತೀವಿ ನಾವು ಮುಂದಿನ ದಿನಗಳಲ್ಲಿ, ಕಾನೂನು ಚೌಕಟ್ಟಿನಲ್ಲೂ ಕಾಣಿಸ್ತೀವಿ. ಅದಕ್ಕೆ ಇವ್ರನ್ನ ಅಟ್ಯಾಚ್ ಮಾಡಿ ನಾವು ಇನ್ಫ್ಯಾಕ್ಟ್ ಈ ಕೇಸ್ನಲ್ಲಿ ಈ ಏನೇನು ನಷ್ಟಗಳಾಗಿದೆ, ದಿನೇಶು ಮತ್ತು ನಟೇಶ್ ಪ್ರಾಪರ್ಟಿಗಳು ಏನೇನು ಮಾಡ್ಕೊಂಡಿದೆ ಅದನ್ನು ಅಟ್ಯಾಚ್ ಮಾಡಿ ವಸೂಲಿ ಮಾಡಬೇಕು ಅಂತಲೂ ಕೂಡ ಹಾಕಿದ್ದೀವಿ, ಮುಟ್ಗೋಲು ಹಾಕೋಬೇಕು ಅಂತ. ಸೊ ಹಾಗಾಗಿ ಮುಂದಿನ ದಿನದಲ್ಲಿ ಇದೆಲ್ಲ ಒಂದು ತಾರ್ಕಿಕ ಹಂತಕ್ಕೆ ತೊಗೊಂಡು ಹೋಗ್ತೀವಿ ನಾವು, ಖಂಡಿತ ತೊಗೊಂಡು ಹೋಗ್ತೀವಿ. ಈ ಸರ್ವೆ ನಂಬರ್ದು ತೊಗೊಂಡು ಹೋಗ್ತೀವಿ, ಈ ಸ್ಕೀಮ್ದು ತೊಗೊಂಡು ಹೋಗ್ತೀವಿ. ಇನ್ನು ಮುಂದೆ ಜಾಸ್ತಿ ಜನಗಳು ಪಾಪ ಮೋಸ ಹೋಗಬಾರ್ದು ಅಂದ್ಬಿಟ್ಟು ಇದನ್ನು ತಡೆ ಹಿಡಿಬೇಕು ಅನ್ನೋಂಥದ್ದು ಈ ಸೂಟ್ ಹಾಕಿದ್ದೀವಿ. ಮುಂದೆ ಬೇರೆ ಬೇರೆ ಥರ ಕ್ರಮ ತಗೊಂಡು ನಮ್ಮ ಮುಖ್ಯವಾದ ನಮ್ಮ ಗುರಿ ಏನಪ್ಪ ಅಂತ ಅಂದರೆ, ಈ 6,000 ಸೈಟ್ಗಳು ಏನು ಈ ಭ್ರಷ್ಟಾಚಾರದಲ್ಲಿ ಹೊರಗಡೆ ಹೋಗಿದೆ ಅದು ಮೂಡಾಗಿ ಬರಬೇಕು ಅನ್ನೋಂಥದ್ದೇ ನಮ್ಮ ಮುಖ್ಯವಾದ ಗುರಿ.
ರಾಜಕೀಯ ಪಕ್ಷಗಳಾಗಿ ಸರ್ಕಾರದ ವಿರುದ್ಧ ಆರೋಪ ಮಾಡ್ತಿದ್ರಿ, ರಾಜೀನಾಮೆಯನ್ನು ಕೇಳ್ತಿದ್ರಿ, ಅದು ಸರ್ಕಾರದ ನಿರ್ಧಾರ ತಗೋಬೇಕಾಗಿರೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದು. ಬಟ್ ಈಗ ನೀವು ಈಗ ಹೋಗ್ತಾ ಇರೋ ವೇ ಇದೆಯಲ್ಲ, ಇದು ಪ್ರಾಪರ್ ವೇ ಅಂತ ಅನಿಸುತ್ತೆ ಪಬ್ಲಿಕ್ಕಿಗೆ. ಯಾಕಂದರೆ ಒಬ್ಬ ಪೊಲಿಟಿಷಿಯನ್ ಆಗಿ ನಿಂತ್ಕೊಂಡು ನೀವು ಹೋರಾಟ ಮಾಡೋದಕ್ಕೂ ಒಬ್ಬ ವಕೀಲರಾಗಿ ನಿಂತ್ಕೊಂಡು ಕಾನೂನಲ್ಲಿ ನ್ಯಾಯ ಕೊಡ್ಸೋಕ್ಕೂ ತುಂಬ ಲಾಟ್ ಆಫ್ ಡಿಫ್ರೆನ್ಸ್ ಇದೆ. ಸೊ ಈ ಒಂದು ಪ್ರಕರಣದಲ್ಲಿ ಈ ಮೂಡ ಇಬ್ಬರು ಆಯುಕ್ತರುಗಳಿಗೆ ಯಾವ ಪ್ರಮಾಣದ ಶಿಕ್ಷೆ ಆಗ್ಬೋದು ಸರ್ ಪ್ರೂವ್ ಆದರೆ?
ಅಲ್ಲ, ಈಗ ನಾನು ಫೈಲ್ ಮಾಡಿರೋಂಥದ್ದು ಸಿವಿಲ್ ಕೇಸ್ ಒಂದು ಮಾಡಿದ್ದೀನಿ. ಮೊನ್ನೆ ನೋಡ್ದಂಗೆ ನೀವು, ನಾವು ಲಕ್ಷ್ಮೀಪುರಮಿಂದನೂ ಕೂಡ ಕ್ರಿಮಿನಲ್ ಕೇಸು ನಟೇಶ್ಗೆ ಮತ್ತು ದಿನೇಶ್ ಅವ್ರಿಗೆ ಫೈಲ್ ಮಾಡಿದ್ದೀನಿ. ಅದು ಲೋಕಾಯುಕ್ತಕ್ಕೆ ಫಾರ್ವರ್ಡ್ ಆಗಿದೆ. ಅದುವೇ ಅದು ಕ್ರಿಮಿನಲ್ ಕೇಸ್, ಅದನ್ನು ಫಾಲೋ ಅಪ್ ಮಾಡ್ತೀವಿ. ಅಲ್ಲಿ ಶಿಕ್ಷೆಗೊಳಗಾಗ್ತಾರೆ, ಶಿಕ್ಷೆಗೊಳಗಾಗಿ ಆ ಕ್ರಿಮಿನಲ್ ಕೇಸ್ನಲ್ಲೂ ಫೈನ್ ಲೆವಿ ಮಾಡ್ಬೋದು. ಈ ಸಿವಿಲ್ ಕೇಸ್ನಲ್ಲಿ ಅವರ ಪ್ರಾಪರ್ಟಿಗಳನ್ನ ಅಟ್ಯಾಚ್ ಮಾಡಿ ಈ ನಷ್ಟಗಳು ಏನೇನಾಗಿದೆ ಮೂಡಾಗೆ ಅದನ್ನು ಭರಿಸುವಂಥ ಕೆಲಸ ಮಾಡಿ ಅಂತ ಕೇಸ್ ಹಾಕಿದ್ದೀವಿ. ಇದೇನಾಗಿದೆ ನಮ್ಮ ಸಿಸ್ಟಮ್ನಲ್ಲಿ ಭಾಳ ಡಿಲೇ ಇರೋದ್ರಿಂದ ಇವರು ಹೆಂಗೆ ಬೇಕಾದ್ರೂ ಕಂಟ್ರೋಲ್ ಮಾಡ್ಬೋದು ಅಂತ ಅಂದ್ಕೊಂಡಿದ್ದಾರೆ. ನಾವು 5 ವರ್ಷ ಅಲ್ಲ 10 ವರ್ಷ ಆಗಲಿ ಇದನ್ನು ಫಾಲೋ ಮಾಡಿ ತಾರ್ಕಿಕ ಹಂತಕ್ಕೆ ತೊಗೊಂಡೋಗಿ ಹೋಗ್ತೀವಿ. ಇದಕ್ಕೆ
ಸರ್, ಸಾಕಷ್ಟು ಪ್ರಕರಣಗಳಲ್ಲಿ ನಾನು ನೋಡಿದ್ದೀನಿ ಸರ್, ಮೂಡ ನೀವು ಹೇಗೆ ತಗೋತೀರ? ನೀವು ಒಬ್ಬರು ವಕೀಲರಿದ್ದೀರಿ. ಇಲ್ಲಿ ನಾನು ವ್ಯಕ್ತಿಗತವಾಗಿ ಯಾರ ಬಗ್ಗೆನೂ ನಾನು ಮಾತಾಡ್ತಾ ಇಲ್ಲ. ಮೂಡ ಇದೆ, ಮೂಡದಲ್ಲೂ ಕೂಡ ಒಂದು ಲೀಗಲ್ ಸೆಲ್ ಅಂತಿದೆ. ಒಂದಷ್ಟು ವಕೀಲರುಗಳನ್ನು ಪಬ್ಲಿಕ್ ಮನಿ ಕೊಟ್ಟು ನೇಮಕ ಮಾಡ್ಕೊಳ್ತೀವಿ. ನೀವು ಹೇಳಿದ್ರಿ ಸುಪ್ರೀಂ ಕೋರ್ಟ್ಗೆ ಹೋಗಿದೆ, ಹೈಕೋರ್ಟ್ಗೆ ಹೋಗಿದೆ. ನನಗೆ ಇರೋ ನಾಲೆಡ್ಜ್ ಪ್ರಕಾರ ಪರ್ಟಿಕ್ಯುಲರ್ಲಿ ನೀವು ಕೇಸ್ ಮಾಡಿರ್ತಕ್ಕಂಥ ಪ್ರಕರಣದಲ್ಲಿ ವಕೀಲರುಗಳೇ ಕರೆಕ್ಟಾಗಿ ವಾದವನ್ನು ಮಂಡಿಸಲಿಲ್ಲ.
ಈ ಏನು ಈ ಲೆಟ್ರ್ ಅಂತ ಹೇಳಿದೆ ನಾನು ನಿಮ್ಗೆ 5/2/2024ರಲ್ಲಿ ಅಡ್ವೊಕೇಟ್ಸ್ಗಳು ಹೆಂಗೆ ಮಿಸ್ರೆಪ್ರೆಸೆಂಟ್ ಮಾಡಿದ್ದಾರೆ ಹೈಕೋರ್ಟ್ನಲ್ಲಿ ಅನ್ನೋಂಥದ್ದು ಕೂಡ DC ಅವರು ಹೇಳಿದ್ದಾರೆ. DC ಅವರು ಹೇಳಿದ್ದಾರೆ ಯಾವ ರೀತಿ ಮಾಡಿದ್ದಾರೆ, ಯಾವ ರೀತಿ ಸಬ್ಮಿಷನ್ಸ್ಗಳು. ನೋವಿನ ಸಂಗತಿ. ನಾವು ಕಾನೂನು ಪದವಿ ಪಡ್ಕೊಳ್ಳೋವಂಥ ಸಂದರ್ಭದಲ್ಲೇ ನಮಗೆ ಕೊಡ್ತಿದ್ದಂಥ ಪಾಠ, ನಾವು ಬರೀ ಅಡ್ವೊಕೇಟ್ ಅಲ್ಲ, ನಾವು ಸಮಾಜದಲ್ಲಾಗಂಥ ಅನ್ಯಾಯಗಳ ವಿರುದ್ಧನೂ ಕೂಡ ಧ್ವನಿ ಎತ್ತಬೇಕು ಅಂತ ಇದ್ದಂಥದ್ದು. ಈಗ ಸಮಾಜದ ನಾವು ಧ್ವನಿ ಎತ್ತಂಥ ಒಂದು ನಂಬಿಕೆನಲ್ಲಿ ಜನ ಅಡ್ವೊಕೇಟ್ಸ್ ನೋಡೋಂಥ ಸಂದರ್ಭದಲ್ಲಿ ಅಡ್ವೊಕೇಟ್ಸ್ಗಳು ನಮ್ಮ ಮೊದಲನೇ ಕರ್ತವ್ಯ ಮತ್ತು ಧರ್ಮ ಸರ್ಕಾರದ ಆಸ್ತಿ, ಜನರ ಆಸ್ತಿನ ಉಳಿಸ್ಬೇಕಾಗಿರೋಂಥದ್ದು. ಅದ್ರಲ್ಲಿ ಹಿಂಗಾಗೋಗುತ್ತೆ ಅಂದರೆ ಅದಕ್ಕೆ ನಾನು ವಿಷಾದ ವ್ಯಕ್ತಪಡಿಸ್ತೀನಿ. ಇನ್ನು ಅದಕ್ಕಿಂತ ಏನು ಹೇಳಿ ನಾನು ಅಡ್ವೊಕೇಟ್ಸ್ ಅವ್ರು ಹಿಂಗೆ ಮಾಡೋರೆ ಅಂತಂದರೆ ಭಾಳ ನೋವಿನ ಸಂಗತಿ.
ಅಲ್ಲ ಸರ್, ಇಲ್ಲಿ ಏನು ಗೊತ್ತಾ ಸರ್, ಇಲ್ಲಿ ವೃತ್ತಿಯನ್ನು ಅಥವಾ ವ್ಯಕ್ತಿಗಳನ್ನು ನಾವು ಯಾರೂ ಟೀಕೆ ಮಾಡ್ತಾ ಇಲ್ಲ. ಈ ಮೂಡ ಅನ್ನೋ ಒಂದು ವ್ಯವಸ್ಥೆ ಮತ್ತಲ್ಲಿ ಹರಿತಾ ಇರ್ತಕ್ಕಂಥ ಹಣದ ಪ್ರವಾಹ ಕೆಲವೊಂದು ವೃತ್ತಿ ಅಥವಾ ರಾಜಕಾರಣಿಗಳ ಎಥಿಕ್ಸು, ಒಂದಷ್ಟು ಪತ್ರಕರ್ತರ ಎಥಿಕ್ಸು, ಒಂದಷ್ಟು ವಕೀಲರ ಎಥಿಕ್ಸ್ನು ಕೂಡ ಮೀರಿ ಭ್ರಷ್ಟಾಚಾರ ಮಾಡಲಿಕ್ಕೆ ಆ ಮೂಡ ಅನ್ನೋದು ಪ್ರೇರೇಪಣೆ ಕೊಡ್ತಾ ಇದೆ ಅಂತ ಅನ್ಸಲ್ವ ಸರ್?
ಸಹಜ. ನಾನು ಇಲ್ಲ ಅಂತ ಅಂದರೆ ನಾನು ಸುಳ್ಳು ಹೇಳ್ತಾ ಇದ್ದೀನಿ ಅಂತ ಅರ್ಥ. ಈ ಎಲ್ಲ ಫೀಲ್ಡಲ್ಲಿ, ಎಲ್ಲ ಪ್ರೊಫೆಷನ್ನಲ್ಲಿ, ಎಲ್ಲ ಇನ್ಸ್ಟಿಟ್ಯೂಷನ್ನಲ್ಲಿ ಈ ದೇಶದಲ್ಲಿ ಕರಪ್ಷನ್ ಅನ್ನೋಂಥದ್ದು ಇದ್ದೇ ಇದೆ, ಇಲ್ಲ ಅಂತ ಹೇಳಲ್ಲ. ಒಂದು ಕಡೆ ಜಾಸ್ತಿ ಇರ್ಬೋದು, ಒಂದು ಕಡೆ ಕಡಿಮೆ ಇರ್ಬೋದು. ಪ್ರೊಫೆಷನ್ ಆಗ್ಬೋದು, ಇನ್ಸ್ಟಿಟ್ಯೂಷನ್ ಆಗ್ಬೋದು. ಏನು ಮಾಡ್ತೀರಾ? ಅವೆಲ್ಲ ನಮ್ಮ ನಮ್ಮ ಬೆಳೆದು ಬಂದಂಥ ದಾರಿ, ನಮ್ಮಲ್ಲೇ ಇರೋಂಥ ಚಿಂತನೆಗಳು. ಕೆಲವರು ದುಡ್ಡೇ ಅಲ್ಲ ಅಂತ ಅಂದ್ಕೊಂಡಿರ್ತಾರೆ, ನಾವೆಲ್ಲ ಬೇರೆ ವಿಚಾರಗಳಲ್ಲಿ ಜೀವನ ಮಾಡ್ಕೊಂಡು ಬಂದಿರೋಂಥವ್ರು.
ಈ ಪರ್ಟಿಕ್ಯುಲರ್ ವಿಚಾರಕ್ಕೆ ಬೇಲನೆ ಎದ್ದು ಹೊಲ ಮೇದಂಗಲ್ವ ಸರ್? ನಾವೊಬ್ಬರು ಕಾನೂನು ತಜ್ಞರನ್ನು ನಮ್ಮ ಪಬ್ಲಿಕ್ ಮನಿಯನ್ನು ಕೊಟ್ಟು ಮೂಡಕ್ಕೆ ವಕೀಲರು ಅಂತ ನೇಮಿಸ್ಕೊಂಡ್ಮೇಲೆ ಮುಡಾದ ಆಸ್ತಿಯನ್ನು ಕಾಪಾಡಬೇಕಾಗಿರ್ತಕ್ಕಂಥದ್ದು ವಕೀಲರಾದರೆ ಅವ್ರ ಜವಾಬ್ದಾರಿ. ಆದರೆ ಆಪೋಸಿಟ್ ಪಾರ್ಟಿ ಜೊತೆ ಕಾಂಪ್ರಮೈಸ್ ಆಗಿ ಮೂಡ ಆಸ್ತಿನೇ ಅವ್ರ ಕೈಗೆ ಹೋಗೋ ರೀತಿ ವರ್ತನೆ ಮಾಡ್ತಾರೆ ಅಂತ ಹೇಳಿದ್ರೆ ಇದೆಲ್ಲ ಬೇಲಿನೇ ಎದ್ದು ಹೊಲ ಮೇದಂಗೆ ಆಗ್ಲಿಲ್ವಾ ಅಂತ?
ಏನಾಗುತ್ತೆ, ವಕೀಲರು ನಾವು ತಪ್ಪು ಅಂತ ನೇರ ಆಪಾದನೆ ಮಾಡೋದಕ್ಕಿಂತ ವಕೀಲರಿಗೆ ಕೊಡಬೇಕಾಗಿರೋಂಥ ಮಾಹಿತಿ ಆ ಸಂಸ್ಥೆಯ ಮುಖ್ಯಸ್ಥರುಗಳು, ಅಧಿಕಾರಿಗಳು. ಮೊದಲನೇದಾಗಿ ವಕೀಲರು 100% ಸರಿ ಅಂತ ಹೇಳಲ್ಲ, ಬಟ್ ಈ ಅಧಿಕಾರಿಗಳು ಏನು ಥರ ಇನ್ಫಾರ್ಮೇಷನ್ಸ್ ಕೊಡ್ತಾರೆ, ಏನು ಸಬ್ಜೆಕ್ಟ್ ಕೊಡ್ತಾರೆ, ಅದನ್ನು ಕೋರ್ಟ್ಗೆ ಮಂಡನೆ ಮಾಡೋಂಥದ್ದು ಮೊದಲನೇ ಆದ್ಯತೆ ಇರುತ್ತೆ. ಕಾನೂನು ಬಾಹಿರವಾಗಿತ್ತು ಅಂದರೆ ಅದು ಈ ಅಧಿಕಾರಿಗಳಿಗೆ ಹೇಳಿ ಇದು ಸರಿ ಇಲ್ಲ ಅಂತ ಹೇಳಿ ಕರೆಕ್ಷನ್ ಮಾಡಿ ಆಮೇಲೆ ಅದನ್ನು ಕೊಡಬೇಕಾಗಿರೋಂಥದ್ದು ವೃತ್ತಿ ಧರ್ಮ. ಎಷ್ಟು ಜನ ಇದು ದುಡ್ಡನ್ನ ನೀವು ಹೇಳ್ದಂಗೆ ಹಾಲಿನಲ್ಲಿ ಕೊಚ್ಕೊಂಡು ಹೋಗ್ಬಿಟ್ಟಿದಾರೋ, ಎಷ್ಟು ಜನ ಪಾಲನೆ ಮಾಡಿದಾರೋ ಅಟ್ಲೀಸ್ಟ್ ಅಲ್ಪ ಸ್ವಲ್ಪ ಸಿದ್ಧಾಂತಗಳನ್ನು, ಮುಂದಿನ ಎನ್ಕ್ವೈರಿಗಳು ಇವೆಲ್ಲ ಕನ್ಕ್ಲೂಡ್ ಆಗಂಥ ಟೈಮ್ನಲ್ಲಿ ಇದಕ್ಕೆಲ್ಲ ಒಂದು ಚಿತ್ರಣ ಬರುತ್ತೆ ಅಂತ ಅನ್ಕೋತೀನಿ.
ಈ ಒಂದು ದೊಡ್ಡ ಮಟ್ಟದ ಚರ್ಚೆ ಆಗ್ತಿದೆ ಸರ್. ಯಾವ ರೀತಿ ಯೂಟರ್ನ್ ನೋಡಿದ್ರು ಅಂದರೆ ರಾಜ್ಯದ ಮುಖ್ಯಮಂತ್ರಿಗಳು ಮತ್ತು ಅವರ ಪತ್ನಿ, ಈಗ ಇಷ್ಟೊಂದು ಪ್ರೋಸೆಸ್ ಆಗಿದೆ, ಜುಡಿಷಿಯಲ್ ಎಂಕ್ವೈರಿಗೆ ಆದೇಶ ಆಗಿದೆ, ಒಂದು ನಿವೃತ್ತ ನ್ಯಾಯಾಧೀಶರು ದೇಸಾಯಿ ಕಮಿಟಿ ಎಂಕ್ವೈರಿ ಮಾಡ್ತಿದೆ, ED ಮತ್ತು CBI ಕೂಡ ಎಲ್ಲವೂ ಕೂಡ ಎಂಟ್ರಿ ಆಗ್ತವರ ಒಂದು ವಾತಾವರಣ ಇದೆ. ಇಂಥ ಸಂದರ್ಭದಲ್ಲಿ ಸಿದ್ದರಾಮಯ್ಯ ಅವರ ಪತ್ನಿ ಒಂದು ಭಾವನಾತ್ಮಕ ಪತ್ರ ಬರೀತಾರೆ, ಅಷ್ಟು ಸೈಟ್ಗಳನ್ನು ವಾಪಸ್ ಕೊಡ್ತೀನಿ ಅಂತ ಹೇಳ್ತಾರೆ. ಅವ್ರು ಕೊಟ್ಟಂಥ 12 ತಾಸಿನ ಒಳಗಡೆ ಆಯುಕ್ತರು ಅದನ್ನು ಅಕ್ಸೆಪ್ಟ್ ಮಾಡ್ತಾರೆ. ಕಾನೂನು ದೃಷ್ಟಿಯಲ್ಲಿ ಒಂದು ತನಿಖಾ ಸಂಸ್ಥೆ ಒಂದು FIR ಮಾಡಿ ಎಂಕ್ವೈರಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ ತಾನು ಮಾಡಿರ್ತಕ್ಕಂಥ ತಪ್ಪು ತಿದ್ಕೊಂಡು ಈ ಥರದ ನಿವೇಶನಗಳನ್ನು ವಾಪಸ್ ಕೊಟ್ಟರೆ ಕಾನೂನು ಕುಣುಕೆಯಿಂದ ಸಿದ್ದರಾಮಯ್ಯ ಅವರ ಪತ್ನಿ ಹೊರಗಡೆ ಬರ್ಲಿಕ್ಕೆ ಸಾಧ್ಯನಾ ಅಂತೇಳಿ.
ನೋಡಿ, ಎರಡು ಕೇಸ್ಗಳು ಏನಿದೆ, ಈಗ ಲೋಕಾಯುಕ್ತನಲ್ಲಿರೋಂಥ ಕೇಸ್ ಆಗ್ಬೋದು ಅಥವಾ ಈಗ ಇಡಿಲಿರೋಂಥ ಕೇಸ್ ಆಗ್ಬೋದು, ಎರಡು ಕ್ರಿಮಿನಲ್ ಕೇಸಸ್ಗಳಾಗಿ ದಾಖಲಾಗಿದೆ. ಸೊ ಇವರು ಸೈಟನ್ನ ವಾಪಸ್ ಕೊಟ್ಟಾಕ್ಷಣಕ್ಕೆ ಕಾನೂನಿನ ಹಿಡಿತದಿಂದ ಹೊರಗಡೆ ಬರ್ತಾರೆ ಅನ್ನೋಂಥದ್ದು ಅದು ಸಾಧ್ಯ ಇಲ್ಲ. ಏನು ಅವ್ರು ಅಪರಾಧ ಮಾಡಿದ್ದಾರೆ ಅದು ಎನ್ಕ್ವೈರಿ ಆದಮೇಲೆ ಅವರು ಅಪರಾಧ ಸಾಬೀತಾದರೆ ಅವ್ರಿಗೆ ಶಿಕ್ಷೆಗೆ ಒಳಗಾಗಲೇಬೇಕಾಗತ್ತೆ. ಇದು ಸೈಟ್ ಕೊಟ್ಟಿರೋಂಥದ್ದು ಇವರು ಮಾರಲ್ ಗ್ರೌಂಡ್ ತೊಗೊಳ್ಬೇಕಷ್ಟೇ ಹೊರತು ಲೀಗಲಾಗಿ ಅದು ಯಾವುದೇ ಥರದ್ದು ಬ್ಯಾಕಿಂಗ್ ಕೊಡೋದಿಲ್ಲ. ಆಮೇಲೆ ಸೈಟ್ ಕೊಡೋಂಥ ಪ್ರಕ್ರಿಯೆನ ಇವರಲ್ಲಿ ಖಾತೆನ ಎಲ್ಲ ಕ್ಯಾನ್ಸಲ್ ಮಾಡ್ಕೊಂಡಿದ್ದಾರೆ ಅನ್ನೋಂಥದ್ದಿದೆ. ಅದು ಪ್ರೊಸೀಜರ್ಸ್ ಇರುತ್ತೆ. ರಿಜಿಸ್ಟರ್ಡ್ ಡೀಡ್, ಇವಾಗ ರಿಲಿಂಕ್ವಿಶ್ ಡೀಡ್ ಕೊಟ್ಬಿಟ್ಟು, ಅಂದರೆ ಅವ್ರ ಹತ್ರ ಇರೋ ಆಸ್ತಿನ ಕೋರ್ಟ್ಗೆ, I mean ಮೂಡಾಗೆ ಕೊಟ್ಬಿಟ್ಟು ಮೂಡ ಇವ್ರಿಗೆ ಅಲಾಟ್ ಮಾಡ್ದಂಥದ್ದು. ಇವ್ರು ರಿಲಿಂಕ್ವಿಶ್ ಡೀಡ್ ಇವ್ರ ಲ್ಯಾಂಡನ್ನು ಮೂಡಾಗೆ ಬರ್ಕೊಟ್ರು, ಮೂಡ 14 ಸೈಟು ಕೊಟ್ಟಿತ್ತು. ಅವೆಲ್ಲ ಇವಾಗ ಅದೆಲ್ಲ ಕ್ಯಾನ್ಸಲ್ ಆಗಬೇಕಾಗತ್ತೆ ಅಷ್ಟೇ ಮುಂದಿನ ದಿನ. ಅಥವಾ ಮಾಡಿದಾರೋ ಗೊತ್ತಿಲ್ಲ, ಯಾಕಂದರೆ ರಿಜಿಸ್ಟರ್ ಸಬ್
ಜಿಜ್ಞಾಸೆ ಏನು ಏರ್ಪಟ್ಟಿದೆ ಅಂದರೆ, ಈ ಥರದ ಒಂದು ಎಂಕ್ವೈರಿ ಪ್ರೋಸೆಸ್ ನಡೀತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಸಾಕಷ್ಟು ಜನ ಕಾಮೆಂಟ್ ಮಾಡ್ತಾರೆ, ಕದ್ಬಿಟ್ಟು ಕಳ್ಳ ನಂತರ ವಾಪಸ್ ತಗೊಳ್ಳಿ ಅಂತ ಹೇಳ್ಬಿಟ್ರೆ ಆತ ಕಳ್ಳ ಆಗೋದಿಲ್ವಾ, ಈ ಥರದ ಲ್ಯಾಂಗ್ವೇಜ್ ಬಳಸಿ ಚರ್ಚೆ ಆಗ್ತಿದೆ. ಯಾಕಂದರೆ ನಿಮ್ಮ ಕಡೆಯಿಂದ ಒಂದು ಸ್ಪಷ್ಟೀಕರಣ ಬೇಕು. ತನಿಖೆ ನಡೀತಾ ಇರ್ತಕ್ಕಂಥ ಒಂದು ಪ್ರೋಸೆಸ್ ಇದೆ, ಈ ಸಂದರ್ಭದಲ್ಲಿ ವಾಪಸ್ ಕೊಟ್ಟರೆ ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳಿಕ್ಕೆ ಆ ಅವಕಾಶ ಇದೆಯಾ ಕಾನೂನಲ್ಲಿ ಇಲ್ವಾ ಅನ್ನೋದೇ ಒಂದು ದೊಡ್ಡ ಚರ್ಚೆ ಸರ್.
ಅಕ್ಸೆಪ್ಟ್ ಮಾಡ್ಕೊಳ್ಳೋಕೆ ಕಾನೂನಲ್ಲಿ ಅವಕಾಶ ಇದೆ. ಅವ್ರು ವಾಪಸ್ ಕೊಟ್ಟರೆ ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳೋಕೆ ಕಾನೂನಲ್ಲಿ ಅವಕಾಶ ಇಲ್ಲ ಅಲ್ಲ. ಎನ್ಕ್ವೈರಿ ನಡೀತಾ ಇರಲಿ, ಕೋರ್ಟಲ್ಲಿ ಪ್ರೊಸೀಡಿಂಗ್ಸ್ ಇರಲಿ, ಇವ್ರ ಸೈಟ್ನ ಕೊಡಬಾರ್ದು ಅಂತ ಏನಿಲ್ಲ, ಕೊಡ್ಬೋದು. ಆದರೆ ಇವ್ರು ಕೊಟ್ಟಾಕ್ಷಣಕ್ಕೆ ಇವ್ರ ಮೇಲಿರೋ criminal case null and void ಆಗಿಬಿಡುತ್ತೆ ಅನ್ನೋದು ಸುಳ್ಳು. ಕ್ರಿಮಿನಲ್ ಕೇಸ್ ನೀವು ಹೇಳ್ದಂಗೆ ಒಬ್ಬ ಕಳ್ಳ ಕದ್ಬಿಟ್ಟು ವಾಪಸ್ ಕೊಟ್ಟರುವೆ ದುಡ್ಡು ಬರುತ್ತೆ, ಅವನ ಅಪರಾಧ ಯಾವ ಅಪರಾಧ ಎಸ್ಕಿರ್ತಾನೆ ಅದು ಎನ್ಕ್ವೈರಿ ಆಗಿ ಅವನ ಅಪರಾಧ ಎಸ್ಕಿದ್ದ ಅಂತ ಅವನಿಗೆ ಶಿಕ್ಷೆ ಆಗೇ ಆಗುತ್ತೆ. ಸೊ ಕೊಡೋ ವಿಚಾರದಲ್ಲಿ ಯಾವುದೇ ಅಡಕು ತೊಡಕುಗಳೇನಿರಲಿಲ್ಲ ನನಗೆ ತಿಳಿದಿರಂಗೆ.
ಈಗ ಮೂಡಾನೇ ಅವರಿಗೆ ಕೊಟ್ಟಿತ್ತು ಪರಿಹಾರವಾಗಿ, ಮೂಡಾಗೆ ಈಗ ಪಾರ್ವತಿಯವರು ವಾಪಸ್ ಕೊಟ್ಟಿದ್ದಾರೆ. ಮೂಡಾನ ರೆಪ್ರೆಸೆಂಟ್ ಮಾಡ್ತಕ್ಕಂಥ ಸರ್ಕಾರಿ ಅಧಿಕಾರಿ ಅದನ್ನು ಅಪ್ರೂವಲ್ ಮಾಡಿದ್ದಾರೆ, ನಾವು ಪಡೆದಿದ್ದೀವಿ ಅಂತೇಳಿ ಅಪ್ರೂವಲ್ ಮಾಡಿದ್ದಾರೆ. ತನಿಖೆ ನಡೀತಿರ್ತಕ್ಕಂಥ ಸಂದರ್ಭದಲ್ಲಿ ಈಗ ಮೂಡಾದ ಆಸ್ತಿ ಈಗ ಮೂಡಾಕೆ ಆದಾಗ ತನಿಖಾ ಸ್ವರೂಪ ಹೇಗೆ ನಡೀತದೆ ಅಂತೇಳಿ ಸರ್, ಈಗ ಮೂಡ ಆಸ್ತಿ ಅಂತ ಆಯಿತು, ಮೇಡಮ್ ಅವರು ವಾಪಸ್ ಕೊಟ್ಟ ಮೇಲೆ ಮೊದಲಿದ್ದಿದ್ದು ಇದು ಮೂಡ ಆಸ್ತಿ ಎಲ್ಲ ಅವ್ರಿಗೆ 50-50 ರೇಷಲ್ಲಿ ಕೊಟ್ಟಿದ್ದು ಅಂತಾಯಿತು. ಇವಾಗ ಆಸ್ತಿನ ಮೂಡನೇ ವಾಪಸ್ ಪಡ್ಕೊಳ್ಳೋದಿಲ್ಲ, ತನಿಖಾ ಸ್ವರೂಪ ಬದಲಾವಣೆ ಆಗಲ್ಲ, ಆಸ್ತಿಯ ಸ್ವರೂಪ ಬದಲಾವಣೆ ಆಗಲಿಲ್ವ ಅಂತ.
ಅದೇ ನಿಮ್ಗೆ ಅದಕ್ಕೆ ಹೇಳಿದ್ದು ನಾನು, ಕ್ರಿಮಿನಲ್ ಕೇಸ್ನಲ್ಲಿ ಆಸ್ತಿನ ವಾಪಸ್ ತಗೊಳ್ಳೋಂಥ ಕೇಸಲ್ಲ ಅದು. ಆಸ್ತಿ ತಗೊಳ್ಳೋವಂಥ ರೀತಿ ಕಾನೂನು ಬಾಹಿರಾಗಿರೋದ್ರಿಂದ ಅವ್ರಿಗೆ ಶಿಕ್ಷೆ ಕೊಡಿ ಅನ್ನೋಂಥದ್ದು ಕ್ರಿಮಿನಲ್ ಕೇಸ್. ಏನಾದರೂ ಸಿವಿಲ್ ಕೇಸ್ ಬಂದಾಗ ಆಸ್ತಿನ ವಾಪಸ್ ತಗೊಳ್ಳೋಂಥದ್ದು ಬರುತ್ತೆ, ಕ್ರಿಮಿನಲ್ ಕೇಸಲ್ಲಿ ಬರೋದಿಲ್ಲ ಅದು. ಸೊ ಇಲ್ಲಿ ಕ್ರಿಮಿನಲ್ ಕೇಸ್ನಲ್ಲಾಗಿ ಆಮೇಲೆ ಅವ್ರ ಪತ್ರದಲ್ಲೂ ಕೂಡ ನಾನು ಗಮನಿಸಿದೆ, ಪಾರ್ವತಿಯವರು CM ಅವ್ರ ಮಿಸಸ್ ಅವ್ರು ಬರೆದಿರೋದು, ನಾನು ವಾಪಸ್ ಕೊಡ್ತೀನಿ ಎನ್ಕ್ವೈರಿ ಆಗಲಿ ಅನ್ನಂಗೆ ಹೇಳಿದ್ದಾರೆ ಅವರು. ಸೊ ಎನ್ಕ್ವೈರಿ ಅವ್ರು ಹೇಳಿದ್ರು ಅಷ್ಟೇ, ಹೇಳಿದವರು ಅಷ್ಟೇ, ಎನ್ಕ್ವೈರಿ ಅಂತೂ ಆಗುತ್ತೆ. ಬಟ್ ಏನಪ್ಪ ಅಂತಂದ್ರೆ ಒಂದು ಮಾರಲ್ ಗ್ರೌಂಡ್ ತೊಗೊಂಡಿದ್ದಾರೆ ಅಟ್ಲೀಸ್ಟ್ ಲೇಟಾಗಿ. ನಿಮಗೆಲ್ಲ ಗೊತ್ತಿರೋಂಗೆ ನಾವು ಮೊದಲೇ ಹೇಳಿದ್ವಿ, ನಾವು ಜೂನ್ ಅನ್ನಲ್ಲೇ ಹೇಳಿದ್ವಿ, ಇದನ್ನು ವಾಪಸ್ ಕೊಟ್ಟರೆ ನಮಗೆ ಈ 5,000 ನಿವೇಶಗಳನ್ನು ವಾಪಸ್ ತಗೊಳ್ಳೋಂಥದ್ರಲ್ಲಿ ದೊಡ್ಡ ಸಹಾಯ ಆಗುತ್ತೆ. CM ಅವ್ರಿಗೆ ಬಾಗ್ದಿರೋದ್ರಿಂದ ಅದೊಂದು ಮಾದರಿ ಆಗ್ತಾರೆ ಅವ್ರು ಎಲ್ಲರಿಗೂ ಏನಂಥದ್ದು. ಕಾರಣಾಂತರಗಳಿಂದ ಅವ್ರು ಕೊಡಲಿಲ್ಲ, ಇವತ್ತು ಕೊಟ್ಟಿದ್ದಾರೆ. ಬಟ್ ನಮಗೇನಪ್ಪ ಅಂತಂದರೆ CM ಅವ್ರು ಕೊಟ್ಟಿರೋಂಥದ್ದು ತಪ್ಪು ಅನ್ನೋಂಥದ್ದು ಮೇಲ್ನೋಟಕ್ಕೆ ಭಾಳ ಸ್ಪಷ್ಟವಾಗಿ ಕಾಣುತ್ತೆ. ಕ್ರಿಮಿನಲ್ ಕೇಸ್ನಲ್ಲಿ ಅವ್ರು ಭಾಗಿಯಾಗೇ ಆಗ್ತಾರೆ. ಆದರೆ ನಮ್ಗೆ 5,000 6,000 ಸೈಟು ಮೂಡಾಗ ವಾಪಸ್ ಬರಬೇಕು, ಅದು ಕೂಡ ನಮ್ಮ ದೊಡ್ಡ ಗುರಿನೇ. ಇಲ್ಲಿ ಶಿಕ್ಷೆ ಆಗೋದು ಎನ್ಕ್ವೈರಿ ನಡೀತಾ ಇದೆ, ಅದು ಈಗ ಸೈಟ್ ಕೊಟ್ಟ ತಕ್ಷಣ ಹೊರಗಡೆ ಹೋಗೋಕ್ಕಾಗಲ್ಲ ಅವರು. ಅದು ಕ್ರಿಮಿನಲ್ ಪ್ರೊಸೀಜರ್ನಲ್ಲಿ ಅದು ಯಾವುದೇ ಥರದ ಡೈಲ್ಯೂಟ್ ಮಾಡಲ್ಲ. ಎನ್ಕ್ವೈರಿಗಂತೂ ಅವರು ಮಾಡಿದರೆ ಅವ್ರಿಗೆ ಶಿಕ್ಷೆ ಆಗೇ ಆಗುತ್ತೆ.
ಈ ಮುಡಾ ಪ್ರಕರಣದಲ್ಲಿ ಸಾಕಷ್ಟು ಮೂಡ ಆ್ಯಕ್ಟ್ಗಳನ್ನು ಉಲ್ಲಂಘನೆ ಮಾಡಿರ್ತಕ್ಕಂಥ ಉದಾಹರಣೆಗಳಿದೆ. ಈಗ ಯಾವುದೇ ಉದ್ದೇಶಕ್ಕೆ CA ನಿವೇಶನ ಕೊಟ್ಟಿರ್ತಾರೆ, ಅಲ್ಲಿ ಬೇರೆದೇ ಮಾಡ್ತಿದ್ದಾರೆ. ಈಗ 50-50 ನೀವೇನು ಹೇಳಿದ್ರಿ, ಅದು ಯಾವಾಗ ಕಾನೂನು ಬಂತು, ಯಾವ ರೀತಿ ಅದನ್ನು ತೀರ್ಮಾನ ಮಾಡ್ತೀರಿ? ನಿಜವಾದ ಭೂರಹಿತರಿಗೆ 50-50 ರೇಷನಲ್ಲಿ ಒಪ್ಪಂದದ ಮೇಲೆ ಭೂಮಿ ಕೊಡಬೇಕು ಅನ್ನೋದು ಒಪ್ಪಂದ. ಅದರಲ್ಲಿ ನಿಜವಾದ ಭೂರಹಿತನಿಗೆ 50-50 ರೇಷನಲ್ಲಿ ನಿವೇಶನಗಳೇ ಸಿಗ್ತಾ ಇಲ್ವಂತೆ. MLAಗಳು, ಅಲ್ಲಿರ್ತಕ್ಕಂಥ ಸದಸ್ಯರುಗಳು ರೆಫರ್ ಮಾಡಿದಂಥ ಲೆಟ್ರು ಅಲ್ಲಿ ಅಪ್ರೂವಲ್ ಆಗುತ್ತೆ. ಆತ ರೈತನ ಬೇರೆಯೊಬ್ಬರು ಕೂರಿಸ್ಕೊಳ್ತಾರೆ, ಒಂದಷ್ಟು ಪರ್ಸೆಂಟ್ ಹಣ ರೈತಂಗೆ ಕೊಟ್ಬಿಡ್ತಾರೆ. MLA ಮತ್ತು ಅವರ ಹಿಂಬಾಲಕರುಗಳ ಹೆಸರುಗಳಿಗೆ 50-50 ರೇಷಿಯ ಕೋಟ್ಯಾಂತರ ಬೆಲೆ ಬಾಳ್ತಕ್ಕಂಥ ನಿವೇಶನಗಳು ಕೇವಲ 5 ಲಕ್ಷ 6 ಲಕ್ಷಕ್ಕೆ ರಿಜಿಸ್ಟರ್ ಆಗ್ತಿದೆ ಅಂತ ಈ ವಿಚಾರದಲ್ಲಿ.
ಅಲ್ಲ, ನೀವು ಹೇಳೋದು ಕರೆಕ್ಟ್. ಇಲ್ಲಿ ಏನಾಗಿದೆ, ನೀವು ಇದು ಕಾನೂನು ವಿಚಾರ, ನಾನೇನು ನಿಮ್ಗೆ ಹೇಳಕ್ಕೆ ಹೊರಡ್ತಾ ಇದ್ದೀನಿ. ಅದು ಮೊನ್ನೆ ಹೈಕೋರ್ಟ್ನಲ್ಲೂ ಕೂಡ ಈ ಸಿದ್ದರಾಮಯ್ಯನವರ ವಿರುದ್ಧ ಕೇಸ್ನ ದಾಖಲೆ ಮಾಡುವಂಥ ಸಂದರ್ಭದಲ್ಲಿ ಎನ್ಕ್ವೈರಿ ಮಾಡೋಕ್ಕೆ ಪರ್ಮಿಷನ್ನು ಸ್ಯಾಂಕ್ಷನ್ ಕೊಡಬೇಕಾ ಗವರ್ನರು, I mean sanction ಅಲ್ಲ, ಪರ್ಮಿಷನ್ ಕೊಡಬೇಕಾ ಅನ್ನೋಂಥದ್ದನ್ನು ಪ್ರಶ್ನೆ ಮಾಡಿ ಹೈಕೋರ್ಟು ಅದಕ್ಕೆ ಪರ್ಮಿಷನ್ ಕೊಟ್ಟಿರೋದು ಗವರ್ನರ್ ಸರಿ ಅಂತ ಹೇಳಿ ಎನ್ಕ್ವೈರಿ ಮಾಡಿದ್ಮೇಲೆ ತಪ್ಪಿತಸ್ಥರು ಅಂತ ಕಂಡ ಮೇಲೆ ತಿರ್ಗಾ ಇನ್ನೊಂದು ಸರಿ ಸೆಕ್ಷನ್ 97 ಆಫ್ CrPCನಲ್ಲಿ 197 ಆಫ್ CrPCನಲ್ಲಿ ಪರ್ಮಿಷನ್ ತಗೋಬೇಕು ಅನ್ನೋಂಥದ್ದು ಆದೇಶ ಕೊಡ್ತು. ಇದು ಮೂಲ ಏನಪ್ಪಾ ಅಂತಂದ್ರೆ ಜನರು ಅರ್ಥ ಮಾಡ್ಕೋಬೇಕಾಗಿರೋದು ಏನು ಅಂತ ಅಂದರೆ, ಈಗ ನೀವು ಕೇಳಿದ್ರಿ, ಒಬ್ಬ ರೈತನಿಗೆ ಹಿಂಗೆ ಮೋಸ ಮಾಡಿಬಿಟ್ಟು ಅಧಿಕಾರಿ MLA ಜೊತೆ ಕೊಲ್ಯೂಡ್ ಆಗ್ಬಿಟ್ಟು ಇವ್ರಿಗೆ ಸ್ವಲ್ಪ ಕೊಟ್ಬಿಟ್ಟು ಇವ್ರಿಗೆ ಲೂಟಿ ಮಾಡೋಂಥದ್ದಕ್ಕೆ ಸಹಾಯ ಮಾಡ್ತಾ ಇದ್ದಾನೆ ಅಂತ. ಈ ಕಾನೂನು ಇಲ್ಲಿ ಇದ್ರೊಳಗಡೆ ಸಿಕ್ಕಾಕೊಂಡಿದೆ. ಇದು ಇಲ್ಲೇನಂತ ಅಂದರೆ, ಈಗ ನಾವು ಹಂಗೆ ಮಾಡೋಂಥ ಅಧಿಕಾರಿ ಮೇಲೆ ನಾವೇನಾದರೂ ಕ್ರಮ ಜರುಗಿಸ್ಬೇಕಂತ ಅಂದರೆ ಅಧಿಕಾರಿನ ತೆಗಿಯೋಕ್ಕೆ ಪವರ್ ಯಾರಿದೆ ಅವ್ರ ಹತ್ರದಿಂದ ಪರ್ಮಿಷನ್ ತಗೋಬೇಕು ನಾವು. ಈಗ ಹೈಕೋರ್ಟ್ ಕೊಟ್ಟಿರೋಂಥದ್ವೇ. ಈಗ ಆ ಮೇಲಧಿಕಾರಿನೇ ಇವ್ರ ಜೊತೆ ಪಾರ್ಟಿ ಆಗಿದ್ರೆ ಪರ್ಮಿಷನ್ ಹೆಂಗೆ ಕೊಡ್ತಾರೆ ಇವರು? ಪರ್ಮಿಷನ್ ಕೊಡೋದಿಲ್ಲ. ಸೊ ಇದೊಂಥರ ಬ್ಲ್ಯಾಂಕೆಟ್ ಪ್ರೊಟೆಕ್ಷನ್ ಅಧಿಕಾರಿಗಳಿಗೆ. ಇದೆಲ್ಲ ಕಿತ್ತಾಕಬೇಕು ಫಸ್ಟು. ಒಬ್ಬ ಅಧಿಕಾರಿ ಮೇಲ್ನೋಟಕ್ಕೆ ಕಾನೂನು ಬಾಹಿರವಾಗಿ ಕೆಲಸ ಮಾಡಿದಾನಂದರೆ ಅವನ ಮೇಲೆ ಕ್ರಿಮಿನಲ್ ಕೇಸು ರಿಜಿಸ್ಟರ್ ಆಗ್ತಾ ಇರಬೇಕು, ಇನ್ವೆಸ್ಟಿಗೇಷನ್ ಕಂಪ್ಲೀಟ್ ಆಗಿ ಚಾರ್ಜ್ ಶೀಟ್ ಆಗಂಥ ಟೈಮ್ನಲ್ಲಿ ಫಾರ್ಮಾಲಿಟಿಗೆ ಪರ್ಮಿಷನ್ ತಗೊಳ್ಳೋಂಥದ್ದಾಗಬೇಕು. ದುರಾದೃಷ್ಟಕರ ಏನಾಗಿದೆ ಅಂದರೆ ಸಿದ್ದರಾಮಯ್ಯನವ್ರ ಕೇಸ್ನಲ್ಲಿ ಈಗ ಮೊದಲು ಹಂಗಿರಲಿಲ್ಲ. ಸುಪ್ರೀಂ ಕೋರ್ಟು ಕೆಲವು ಸೈಟೇಷನ್ಸ್ಗಳ ಪ್ರಕಾರ ಮೇಲ್ನೋಟಕ್ಕೆ ಕ್ರೈಮ್ ಮಾಡಿದ್ದಾರೆ ಅಂತಂದ್ರೆ ಅವ್ರ ಮೇಲೆ FIR register ಮಾಡ್ಕೊಂಡು ಮುಂದೆ ಹೋಗ್ಬೋದಿತ್ತು ಅಂತ. ಬಟ್ ನೋಡಿ, ಇಲ್ಲಿ ಒಂದು ಕಡೆ ಹೈಕೋರ್ಟ್ ಹೇಳ್ತು ಸಿದ್ದರಾಮಯ್ಯ ಅವ್ರ ಕೇಸ್ನಲ್ಲಿ even enquiry, inquiry, investigation. Enquiry E ಇಂದ ಸ್ಟಾರ್ಟ್ ಆಗೋದು, ಇನ್ಕ್ವೈರಿ I ಇಂದ ಸ್ಟಾರ್ಟ್ ಆಗೋದು, ಇನ್ವೆಸ್ಟಿಗೇಷನ್ ಮೂರಕ್ಕೂ ಫಸ್ಟ್ ಪರ್ಮಿಷನ್ ತಗೊಂಡೇ ಸ್ಟಾರ್ಟ್ ಮಾಡಬೇಕು ಅಂತ ಹೇಳ್ತು. ಆದರೆ ಇನ್ನೊಂದು ಕೇಸ್ ಬುಕ್ ಆಗಿದೆ ಇಲ್ಲಿ ಒಂದು ಸ್ಟೇಷನ್ನಲ್ಲಿ ಬೆಂಗಳೂರಿನಲ್ಲಿ, ಈ ನಿರ್ಮಲಾ ಸೀತಾರಾಮನ್ ವಿರುದ್ಧ ಮತ್ತು ಇನ್ನಿತರ ವಿರುದ್ಧ ರಾಜ್ಯಾಧ್ಯಕ್ಷರು BJP ಅವರ ವಿರುದ್ಧ ಹಾಕ್ಬೇಕಾರೆ ಅಲ್ಲಿ ನಿರ್ಮಲಾ ಸೀತಾರಾಮನ್ ಅವರ ವಿರುದ್ಧ ಪರ್ಮಿಷನ್ ತಗೊಂಡಿಲ್ಲ ಕ್ಯಾಬಿನೆಟಿಂದ.
ಹೆಂಗೆ FIR register ಆಗೋಯ್ತು? ಬಟ್ ಅದು ಕರೆಕ್ಟ್ ಆ್ಯಕ್ಚುಲಿ, ಅದು ಹಂಗೆ ರಿಜಿಸ್ಟರ್ ಆಗಬೇಕು. ಅದು ಹಿಂದೆ ಇದ್ದಿತ್ತು ಮೇಲ್ನೋಟಕ್ಕೆ ಅಪರಾಧ ಕಂಡು ಬಂದಾಗ ಅದು ರಿಜಿಸ್ಟರ್ ಆಗಬೇಕು. ಇನ್ವೆಸ್ಟಿಗೇಷನ್ ಆಗಿ ಎಸ್ ಅಪರಾಧ ಎಸಗಿದ್ದಾರೆ ಅಂತ ಅಂದಾಗ ಆವಾಗ ಪರ್ಮಿಷನ್ ಕೇಳಿ ಅವ್ರ ಮುಂದೆ ಮುಂದಕ್ಕೆ ಹೋಗ್ಬೇಕಿತ್ತು. ಸೊ ಎಲ್ಲೋ ಒಂದು ಕಡೆ ಕಾನೂನಲ್ಲೂ ಕೂಡ ಒಂದು ಈ ಸೀಸನ್ನಲ್ಲಿ ಎರಡು ಥರ ಬಂದಿದೆ. ಒಂದು ಹೈಕೋರ್ಟ್ ಪರ್ಮಿಷನ್ ತಗೊಂಡ್ಮೇಲೆ ರಿಜಿಸ್ಟರ್ ಆಗಿದೆ, ಒಂದು ಯಾವುದೇ ಥರ ಪರ್ಮಿಷನ್ ತಗೊಳ್ದೇನೂ ಒಂದು FIR register ಆಗಿದೆ ಈ ನಿರ್ಮಲಾ ಸೀತಾರಾಮನ್ ಇದಕ್ಕೆ. ಸೊ ಕಾನೂನು ಈ ಭ್ರಷ್ಟಾಚಾರನ ಬದಿಗೆ ಹಾಕ್ಬೇಕು ಅಂತ ಅಂದರೆ ಕಾನೂನಿನಲ್ಲಿ ಈ ರಕ್ಷಣೆನೂ ಕೂಡ ಕಿತ್ತಾಕ್ಬೇಕು ಇವ್ರಿಗೆಲ್ಲ, ಈ ಅಧಿಕಾರಿಗಳಿಗೆ. ಇಲ್ಲ ಅಂತ ಅಂದ್ರೆ ಹಿಂಗೆ ಬಡವ್ರ ಲ್ಯಾಂಡನ್ನ ಯಾರು ಹಿಂಗೆ ಬ್ರೋಕರ್ಸ್ಗಳ ಥರ ಪೊಲಿಟಿಷಿಯನ್ಸ್ ಆಗಲಿ, ರಿಯಲ್ ಎಸ್ಟೇಟ್ ಮಾಫಿಯವರಾಗಲಿ ಮಧ್ಯ ಬಂದ್ಬಿಟ್ಟು ಅವ್ರಿಗೇನೋ ಒಂದು ಕೊಡ್ಬಿಟ್ಟು ಇವರೆಲ್ಲ ಲೂಟಿ ಹೊಡ್ಕೊಂಡು ಹೋಗ್ತಾರೆ. ಸೊ ಇವ್ರಿಗೆ ಯಾವುದೇ ಥರ ರಕ್ಷಣೆ ಕೊಡದರಂಥ ರೀತಿಯಲ್ಲಿ ಹೈಕೋರ್ಟ್ಗಳು ಅದನ್ನು ವಿಮರ್ಶೆ ಮಾಡಬೇಕು. ಹೈಕೋರ್ಟು ಅಧಿಕಾರಿಗಳು ಅವರು ಕೆಲಸ ಮಾಡೋದಕ್ಕೆ ತೊಂದರೆ ಆಗುತ್ತೆ ಅಂತ ಪ್ರೊಟೆಕ್ಷನ್ ಕೊಟ್ರೆ ಏನು ಕೆಲಸ ಮಾಡ್ತಾವ್ರಿ ಇವರು? ಲೂಟಿ ಮಾಡ್ತಾ ಇದಾರೆ ಇವರು. ಹಾ, ಅವ್ರಿಗೇನು ಪ್ರೊಟೆಕ್ಷನ್ ಕೊಡ್ತೀರಾ ಅದು?
ಸರ್ಕಾರಿ ನೌಕರರನ್ನ ಪ್ರಶ್ನೆ ಮಾಡಿದ್ರೆ ಅಥವಾ ಅವ್ರನ್ನ ಏನಾದರೂ ಏರು ಧ್ವನಿಯಲ್ಲಿ ಬೈದರೆ ಸರ್ಕಾರಿ ನೌಕರರ ಕರ್ತವ್ಯಕ್ಕೆ ಲೋಪ, 8 ವರ್ಷ ಶಿಕ್ಷೆ ಅಂತ ದೊಡ್ಡದಾಗಿ ಬೋರ್ಡ್ ಹಾಕಿರ್ತಾರೆ. ಅದೇ ಒಬ್ಬ ಭೂ ರೈತನಿಗೆ ಅನ್ಯಾಯ ಆದ್ರೆ ಏನು ಶಿಕ್ಷೆ ಅಂತ ಯಾಕೆ ಸರ್ಕಾರಿ ಕಚೇರಿಗಳಲ್ಲಿ ಹಾಕಲ್ಲ ಅಂತ
ನೋಡಿ. ಅದೇ ದುರಂತ. ಸರ್ಕಾರಿ ನೌಕರನಿಗೆ ನೀವು ಹೇಳಿ ತಲೆ ಕೆಟ್ಟರೆ ಅವ್ನು ಹೋಗಿ ಜಗಳ ಆಡ್ಬೇಕು ಅಷ್ಟೇನೆ. ಸರ್ಕಾರಿ ನೌಕರ ಕರೆಕ್ಟಾಗಿ ಕೆಲಸ ಮಾಡ್ತೀರ, ಅವ್ನಿಗೆ ಕೈ ಮುಗಿದ್ಬಿಟ್ಟು ಹೋಗ್ತಾರೆ ಜನ, ಅವ್ರ ಹತ್ರ ಹೋಗಿ ಜಗಳ ಆಡ್ತಾರೆ, ಅವನ್ನ ಕೆಲ್ಸಕ್ಕೆ ಅಡಚಣೆ ಯಾಕೆ ಮಾಡ್ತಾರೆ? ಇವ್ರು ಎಲ್ಲಾ ಭ್ರಷ್ಟಾಚಾರದಿಂದ ಕೂಡಿರುವಂತ ಕೆಲಸ ಮಾಡ್ತಿರೋರಿಗೆ ಕಾನೂನು ಈ ಥರ ರಕ್ಷಣೆ ಕೊಟ್ಟಿರೋದೇ. ಆಮೇಲೆ ಈ ಕೆಲವು ಜಡ್ಜ್ಮೆಂಟ್ಸ್ಗಳು ಹಿಂಗೆ ಬರ್ತಾರಂತದ್ದು ದುರಂತ. ಅಧಿಕಾರಿಗಳ ಮೇಲಿರೋಂಥ ಈ ರಕ್ಷಣೆಗಳನ್ನ ಇನ್ನೂ ಕಿತ್ತಾಕ್ಬೇಕು, ಇನ್ನೂ ಸಿಂಪ್ಲಿಫೈ ಮಾಡಬೇಕು. ಅವ್ರ ವಿರುದ್ಧ ಇನ್ನೂ ಬೇಕಾದ್ರೆ ಹೊಸ ಕೋರ್ಟ್ಗಳನ್ನ ರಚನೆ ಮಾಡಿ, ಜಾಸ್ತಿ ಕೋರ್ಟ್ಗಳನ್ನ ಮಾಡಿ ಹೊರತು ರಕ್ಷಣೆ ಅನ್ನೋಂಥದ್ದು ಅಧಿಕಾರಿಗಳಿಗೆ ಕಿತ್ತಾಕ್ಲಿಲ್ಲ ಅಂತ ಅಂದ್ರೆ ಈ ದಿನೇಶ್ ಕುಮಾರ್ ಅಂತವರು ಸಾವಿರಾರು ಜನ ಉಟ್ಕೋತಾರೆ ನಮಗೆ ರಕ್ಷಣೆ ಇದೆ ಅಂತ. ಫಸ್ಟ್ ಕಾನೂನು ಕೂಡ ಈ ನಿಟ್ಟಿನಲ್ಲಿ ಬದಲಾವಣೆ ಆಗಬೇಕು. ಕೋರ್ಟ್ಗಳು ಕೂಡ ಇದರಲ್ಲಿ ಅವರನ್ನ, ಯಾಕಂದ್ರೆ ಎಲ್ಲರಿಗೂ ಗೊತ್ತಿರೋದೆ, ಎಷ್ಟು ಜನ ಹೇಳಿಲ್ಲ. ರಾಜೀವ್ ಗಾಂಧಿಯಿಂದ ಹಿಡಿದ್ಬಿಟ್ಟು ಈ ನಮ್ಮ ಪ್ರೈಮ್ ಮಿನಿಸ್ಟರ್ ಇದ್ದಾಗ ಈ CMಗಳಿಂದ ಹಿಡಿದು ಎಲ್ಲ ಹೇಳ್ತಾರೆ 100 ರೂಪಾಯಿ ಕೊಟ್ಟರೆ 10 ರೂಪಾಯಿನೇ ಕೆಳಗಡೆ ಹೋಗೋದು ಅಂತ. ಮತ್ತೆ ಅಧಿಕಾರಿಗಳಿಗೆ ಯಾಕೆ ನೀವು ರಕ್ಷಣೆ ಕೊಡ್ತೀರಾ? ಅಧಿಕಾರಿಗೆ ಯಾಕೆ ರಕ್ಷಣೆ ಕೊಡ್ತೀರಾ? ಅಧಿಕಾರಿಗಳಿಗೆ ಕೊಡ್ತಾ ಇರೋಂಥ ರಕ್ಷಣೆನ ಕಿತ್ತಾಕ್ಬೇಕು. ಅದು ಕಿತ್ತಾಕ್ದಾಗ್ಲೇನೆ ಸಮಾಜ ಉದ್ಧಾರ ಆಗೋದು. ದಿನೇಶ್ ಕುಮಾರ್ ಅಂತವರು ಅಂತ ಹೆಜ್ಜೆ ಇಡೋಕ್ಕೆ ಎದುರ್ಕೊಳಕ್ ಸ್ಟಾರ್ಟ್ ಮಾಡೋದು. ಇಲ್ಲ ಅಂತ ಅಂದ್ರೆ ದಿನೇಶ್ ಕುಮಾರ್ ಈ ಮೈಸೂರು ಇತಿಹಾಸದಲ್ಲಿ ಮೊದಲನೇವನು. ಈ ದಿನೇಶ್ ಕುಮಾರ್ ತರ 100 ಜನ ಆಗ್ಬಿಡ್ತಾರೆ ಈ ರಕ್ಷಣೆಗಳು ಹಿಂಗೆ ಉಳ್ಕೊಬಿಟ್ಟ ಅಂತ ಆದ್ರೆ. ಸೊ ಕಿತ್ತಾಗಂತ ಸಮಯ ಬಂದಿದೆ. ಈ ಸಮಯದಲ್ಲೇನೆ ಕಿತ್ತಾಗಂತ ಪ್ರಕ್ರಿಯೆನೂ ನಡಿಬೇಕು ಅನ್ನೋದು ನನ್ನ ಮನವಿ ನಿಮ್ಮ ಮೂಲಕ ಸಂಸ್ಥೆಗಳಿಗೂ ಕೂಡ.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ವಕೀಲರಾದಂತಹ ಅರುಣ್ ಕುಮಾರ್ ಅವರ ಮಾತು. ಸಾಕಷ್ಟು ಹೋರಾಟದ ಹಿನ್ನೆಲೆಯಿಂದ ಬಂದಿರತಕ್ಕಂಥ ಅರುಣ್ ಕುಮಾರ್ ಅವರು ಸಾಕಷ್ಟು ಕಾನೂನಾತ್ಮಕ ಹೋರಾಟವನ್ನು ಮಾಡಿದ್ದಾರೆ, ಜಯಗಳಿಸಿದ್ದಾರೆ. ಇಲ್ಲಿವರೆಗೂ ಕೂಡ ಜನಗಳು ಈ ಒಂದು ತನಿಖೆ ನಡೀತಾ ಇದೆ, ಕೇಸಾಗೋಯ್ತು, ಸೈಟ್ ಕೂಡ ವಾಪಸ್ ಕೊಟ್ಟರು, ಈ ಪ್ರಕರಣ ಇಲ್ಲಿಗೆ ಮುಗ್ದೋಯ್ತು ಅಂದ್ಕೊಂಡಿದ್ರು. ಆದರೆ ಕಾನೂನಿನ ಚೌಕಟ್ಟಿನ ಒಳಗೆ ತನ್ನದೇ ಆದ ರೀತಿಯಲ್ಲಿ ತನಿಖೆಗಳು ನಡೆದೇ ನಡೆಯುತ್ತೆ. ಸೈಟನ್ನು ವಾಪಸ್ ಕೊಟ್ಟ ತಕ್ಷಣ ಇದು ಕ್ರಿಮಿನಲ್ ಪ್ರೋಸೆಸ್ ಆಗಿರೋದ್ರಿಂದ ಇವರು ಈ ಪ್ರಕರಣದಿಂದ ತಪ್ಪಿಸ್ಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ. ಒಂದು ಮಾರಾಲಿಟಿ ಗ್ರೌಂಡ್ ಮೇಲೆ, ನೈತಿಕತೆ ಆಧಾರದ ಮೇಲೆ ಇವರು ವಾಪಸ್ ಕೊಟ್ಟಿದ್ದಾರೆ ಅಷ್ಟೇ. ಆದರೆ ಈ ಒಂದು 14 ನಿವೇಶನಗಳಿಗೆ ಸಂಬಂಧಪಟ್ಟಂಗೆ ಕ್ರಿಮಿನಲ್ ಕೇಸ್ ಇತ್ತು. ನಾನು 5,000ರಿಂದ 6,000 2015ರಿಂದ ಇಲ್ಲಿವರೆಗೂ ಆಗಿರ್ತಕ್ಕಂಥ 50-50 ರೇಷಿಯೋ ಕಾನೂನು ಬಾಹಿರವಾಗಿ ಯಾರೆಲ್ಲ ಮಾಡಿದರೆ ಅಷ್ಟೂ ಜನರನ್ನು ನಾನು ತನಿಖೆ ಮಾಡಬೇಕು ಅಂತೇಳಿ ಆ ಒಂದು ತನಿಖಾ ಸಂಸ್ಥೆಯ ಏನು UD secretary ಇರ್ಬೋದು, ಮೂಡ ಆಯುಕ್ತರು ಇರ್ಬೋದು, ಇವರ ಹೆಸರನ್ನು ಪಾಟಿದಾರರಾಗಿ ಮಾಡಿ ಈಗ ಮತ್ತೊಂದು ಸಿವಿಲ್ ಪ್ರಕರಣವನ್ನು ಈಗ ದಾಖಲಿಸಿರ್ತಕ್ಕಂಥದ್ದು. ಈ ಒಂದು ಪ್ರಕರಣ ನ್ಯಾಯಾಲಯದಲ್ಲಿ ಚರ್ಚೆಗೆ ಬಂದು ಏನಾದರೂ ತೀರ್ಪು ಅರುಣ್ ಕುಮಾರ್ ಅವರ ಪರವಾಗಿ ಬಂದರೆ ಕನಿಷ್ಠ ಒಂದು 6,000 ನಿವೇಶನಗಳು ಮೈಸೂರಿಗರ ಪಾಲಾಗ್ತದೆ. ಅವ್ರು ಹೇಳ್ದಂಗೆ ಸುಮಾರು 83,000 ಜನ ಬಡವರುಗಳು ಅರ್ಜಿ ಹಾಕೊಂಡು 15-20 ವರ್ಷದಿಂದ ನಿವೇಶನಕ್ಕೋಸ್ಕರ ಕಾಯ್ತಾ ಇದ್ದಾರೆ. ಆ ಒಂದು ಬಡವರ ಆಸೆ ಈಡೇರಲಿ, ಈ ಒಂದು ಕಾನೂನು ಹೋರಾಟಕ್ಕೆ ಯಶಸ್ವಿ ಸಿಕ್ಕಲಿ ಅಂತ ಹೇಳ್ತಾ, ಕಾನೂನಿನ ಒಳಗಡೆ ಯಾವ ರೀತಿ ಜಿಜ್ಞಾಸೆಗಳಿದೆ, ಸಿವಿಲ್ ಪ್ರಕರಣಕ್ಕೂ ಕ್ರಿಮಿನಲ್ ಪ್ರಕರಣಕ್ಕೂ ವ್ಯತ್ಯಾಸ ಏನಿದೆ ಅನ್ನೋದನ್ನು ಅವರು ನಿಮ್ಮ ಮುಂದೆ ವಿವರವಾಗಿ ಹೇಳಿದರೆ. GoodNews Kannada ವಾಹಿನಿ ಮುಖಾಂತರ ನಾನು ನಿಮಗೆ ಹೇಳೋದು ಇಷ್ಟೇ, ಸಾರ್ವಜನಿಕರಲ್ಲಿ ಯಾರೆಲ್ಲ 50-50 ರೇಷನಲ್ಲಿ ಈಗಾಗಲೇ ನಿವೇಶನವನ್ನು ಖರೀದಿ ಮಾಡಿಬಿಟ್ಟಿದ್ರೆ ಅವ್ರು ಯಾರೂ ಕೂಡ ಧೃತಿಗೆಡೋದು ಬೇಕಾಗಿಲ್ಲ. ನಿಮ್ಗೆ ಅವಶ್ಯಕತೆ ಇದ್ದರೆ ಅರುಣ್ ಕುಮಾರ್ ಅವರು ಭೇಟಿ ಮಾಡ್ಬೋದು, ಅಥವಾ ಕಾನೂನು ಮುಖಾಂತರ ಯಾವುದೇ ವಕೀಲರ ಮುಖಾಂತರ ನೀವು ಹೋರಾಟ ಮಾಡಿ ನಿಮ್ಮ ಹಣವನ್ನು ನೀವು ವಾಪಸ್ ಪಡಲಿಕ್ಕೆ ಕಾನೂನಿನಲ್ಲಿ ಅವಕಾಶ ಇದೆ. ಯಾಕಂದರೆ ಕೊಟ್ಟಂಥ ಮಾಲೀಕ ಅವನೇ ಇಲ್ಲಿಗಲ್ ಆಗಿ ಸೈಟ್ ಪಡ್ಕೊಂಡಿದ್ರೆ ನಿಮಗೆ ಉದ್ದೇಶಪೂರ್ವಕವಾಗಿ ಮೋಸ ಮಾಡಿದ್ದ ಅನ್ನೋದು ಸಾಬೀತಾಗ್ತದೆ. ಇನ್ನು ಮುಂದೆ ಕೂಡ ಈ ಒಂದು 50-50 ರೇಷನಲ್ಲಿ ಯಾರೆಲ್ಲ ನಿವೇಶನಗಳನ್ನು ಪಡೆದಿದ್ರೆ ಆ ವ್ಯಕ್ತಿಗಳಿಂದ ಯಾವುದೇ ಕಾರಣಕ್ಕೂ ಕಮರ್ಷಿಯಲ್ ಸೈಟ್ ಆಗ್ಬೋದು ಅಥವಾ ನಿವೇಶನಗಳನ್ನು ಸಾರ್ವಜನಿಕರು ಈ ಒಂದು ತನಿಖಾ ವರದಿ ಹೊರಬರುವ ತನಕ ಖರೀದಿ ಮಾಡಬೇಡಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಕ್ಯಾಮ್ರಾ ಪರ್ಸನ್ ಬಿರೇಶ್ ಜೊತೆ ರಾಘವೇಂದ್ರ, good news Kannada, Mysuru.
ಇದು ಮಾನವೀಯ ಸಂದೇಶದ ಜನವಾಹಿನಿ.